ನವಲಗುಂದ ತಾಲೂಕಿನಾಗ ನಾಗರಹಳ್ಳಿ ಅಂತ ಬರ್ತದೆ. ನಾಗರಹಳ್ಳಿ ಶರಣ ಬಸವೇಶ್ವರರು ಅಂತಿದ್ರು. ನಾಗರಹಳ್ಳಿ ಶರಣ ಬಸವೇಶ್ವರ ಅಂತ ಹೋದ್ರು. ಕಲಬುರಗಿ ಶರಣ ಬಸವೇಶ್ವರರು ಬೇರೆ, ಅವರು ಭಾಳ ದೊಡ್ಡ ಪ್ರಭಾವಿ ಮಹಾತ್ಮರು, ಅವರು ಮಹಾನ್ ದೊಡ್ಡ ಯೋಗಿ, ಶಿವಯೋಗಿ ಶರಣರು, ದಾಸೋಹ ಮೂರ್ತಿಗಳು. ನಾ ಹೇಳೋದಿಲ್ಲ, ನಾಗರಹಳ್ಳಿ ಶರಣ ಬಸವೇಶ್ವರ ಅಂತ ಬರ್ತಾರಿಲ್ಲ ನವಲಗುಂದ ತಾಲೂಕಿನಾಗ. ಅವ್ರ ಅಂತ್ಯಕ್ಕೆ ಹೋದ್ರು ಒಂದೇ ಮಾತು ಹೇಳಿದ್ರು, ಯಪ್ಪ ನಾ ಇಲ್ಲದ ಕಾಲಕ್ಕೆ ಎಲ್ಲರಿಗೂ ಉಪಯೋಗ ಆಗಬೇಕು ಅಂತ ಒಂದು ಕೆಲಸ ಮಾಡ್ಬೇಕಂತ ಮಾಡೀನಿ. ಗಂಡನ ಆಸ್ತಿ ಒಂದು 25 ಕೂರಿಗೆ ಹೊಲ ನನ್ನ ಹೆಸರಲ್ಲಿ ಬರದಾರ, 4 ಮಂದಿ ಹೆಂಡರು ಉಳಿದೀವಿ, ಅದ್ರಾಗ ನಾನು ಒಬ್ಬಾಕಿ, ನನ್ನ ಹೆಸರಲ್ಲಿ ಇಷ್ಟು ಕೂರಿಗೆ ಐತಿ, ಏನಾದರೂ ಒಂದು ಪುಣ್ಯದ ಕೆಲಸ ಮಾಡ್ಬೇಕಂತ ಮಾಡೀನಿ. ಮತ್ತು ಗಂಡೆಲ್ಲ ಸಮಾಜಕ್ಕೆ ದಾಸೋಹ ಮಾಡ್ಯಾನ, ನಂದು ಒಂದು ಏನಾರ ಮಾಡ್ಬೇಕಂತ ಮಾಡೀನಿ, ಸಲ್ಲುವಂಥದ್ದು ಏನಾರ ಇದ್ರೆ ಹೇಳು ಅಂತ ಹೇಳಿದಾಗ ಅವ್ರು ನಾಗರಹಳ್ಳಿ ಶರಣ ಬಸವೇಶ್ವರ ಹೇಳಿದರು, ಪ್ರತಿಯೊಂದು ಜಗತ್ತಿನ ಜೀವಿಗಳು ದಾಸೋಹ ಮಾಡ್ಬೇಕಂತ ಹೇಳ್ತಾರವ, ಏನೋ ಮಾಡಬೇಡ, ನವಲಗುಂದಕ್ಕೊಂದು ಕೆರೆ ಕಟ್ಟಿಸ್ ಹೋಗಂದ್ರು. ಅವತ್ತಕ್ಕೆ ಕೆರೆ ಕಟ್ಟಿಸಿದ್ಲು, ಅದ ನೀಲಮ್ಮನ ಕೆರೆ ಅಂತ ಆಗೈತಿ ಇವತ್ತಿಗೂ ಕೂಡ. ನವಲಗುಂದದಲ್ಲಿರೋದು ನೀಲಮ್ಮನ ಕೆರೆ, ಅದು ಶರಣ ಬಸವೇಶ್ವರ ಹೇಳಿದ ಮೇಲೆ ಕಟ್ಟಿದ್ರು. ತನ್ನ ಇಡೀ 25-30 ಕೂರಿಗೆ ಆಸ್ತಿ ಎಲ್ಲ ನೀಲಮ್ಮನ ಕೆರೆಗಿನ ಹೋಯ್ತು. ಇವತ್ತಿಗೆ ಹೆಸರು ಅದಕ್ಕೆ ನೀಲಮ್ಮನ ಕೆರೆ ಅಂತಲೇ ಇಟ್ಟಾರ. ಶರಣಪ್ಪನವ್ರು ಹೋದಾಗ ಹೇಳಿದ್ರಂತ, BASAVANNA ನ ಹೆಂಡತಿ ನೀಲಮ್ಮ ಹಿಂಗ ಇದ್ಲು 12ನೇ ಶತಮಾನದಾಗ, ದಾಸೋಹ ಮಾಡಿದ್ಲು, ಅದ ಹೆಸರ ನೀ ಇಟ್ಕೊಂಡಿದ್ದಿ, ನಿನ್ನ ಹೆಸರ ಮೇಲೆ ದಾಸೋಹ ಆಗಲೇವಾ, ಅದಕ್ಕೆ ಪ್ರಾಣಿ ಪಕ್ಷಿ ಮನುಷ್ಯರಿಗೆ ಎಲ್ಲರಿಗೂ ಕುಡಿಯಾಕ ನೀರು ಭಾಳ ಮುಖ್ಯ ಐತಿ, ಅದಕ್ಕೆ ಕೆರೆ ಕಟ್ಟಿಬಿಡು ನೀನು ನೀಲಮ್ಮ ಅಂದದಕ್ಕೆ ಅದನ್ನು ನೀಲಮ್ಮನ ಕೆರೆ ಅಂತೇಳಿ ಇವತ್ತಿಗೂ ನವಲಗುಂದದಲ್ಲಿ ಅದೇ. ಇದೆಲ್ಲ ನೋಡ್ರಿ. ಮತ್ತು ಸಿರಸಂಗಿ ಲಿಂಗರಾಜರ ಗದ್ದಿಗೆನೂ ಕೂಡ ನವಲಗುಂದದ ತಡಿ ಮಠದಾಗ ಐತೆ ಅವ್ರ ಗದ್ದಿಗೆ, ಇವತ್ತಿಗೂ ನವಲಗುಂದದಾಗನ ಅಲ್ಲೇ ಅವ್ರ ಗದ್ದಿಗೆ ಮಾಡ್ಯಾರ. ಕೊನೆಗೆ ಅಲ್ಲೇ ಇದ್ರು ಅವ್ರು ಲಿಂಗರಾಜರು. ಅದಕ್ಕಿಂತ ಮೊದಲು ಹಲ್ಕೇರಿಗೆ ಹೋದರು. ಹಲ್ಕೇರಿಯಲ್ಲಿ ಗಂಟದಜ್ಜವರಿದ್ದರು, ಭಾಳ ದೊಡ್ಡ ತಪಸ್ವಿಗಳು ಅವ್ರಂಕರು. 18 ದಿವಸ ಗವ್ಯಾಗ ಕುಂತ ಬಿಟ್ರು ಶಿವಯೋಗಿಗಳು, ಹೊರಗೆ ಬರಲಿಲ್ಲ, ಹೊರಗೆ ಬರಲಿಲ್ಲ. ಅದೇ ಊರಿನಲ್ಲಿ ಒಬ್ಬ ಪಣಿಯಮ್ಮ ಅಂತ ಒಬ್ಬ ದೊಡ್ಡ ಗೌಡರ ಮನೆತನದ ಹೆಣ್ಮಗಳು ಪ್ರತಿ ದಿವಸ ಶಿವಯೋಗಿಗಳಿಗೆ ಎಡಿ ತೊಗೊಂಡು ಹೋಗ್ತಿದ್ಲು. ಪ್ರತಿ ದಿವಸ ಎಡಿ ತೊಗೊಂಡು ಹೋಗಬೇಕು, ಪ್ರತಿ ದಿವಸ ಶಿವಯೋಗಿಗಳ ದರ್ಶನ ಆಗಬೇಕು, ಶಿವಯೋಗಿಗಳ ಪೂಜಾ ಮುಗಿಸ್ಕೊಂಡು ಹೊರಗೆ ಬಂದು ಪಾದೋದಕ ಕೊಡಬೇಕು, ಪಾದೋದಕ ತೊಗೊಂಡಿಕ್ಕಿ ಶಿವಯೋಗಿಗಳಿಗೆ ಎಡಿ ಕೊಟ್ಟು ಹೋಗ್ಬೇಕು. ಇಂಥ ಒಂದು ಪದ್ಧತಿ ಇತ್ತು ಪಣಿಯಮ್ಮಂದು. ಆದ್ರೆ ನೇಮಿತ್ತದು. ಶಿವಯೋಗಿ ಶಿವಯೋಗ ಸುಖದಾಗ ಕುಂತು ಬಿಟ್ಟ. ಕುಂತವ್ರು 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 ಗವಿ ಒಳಗೆ 18 ದಿನ ಕುಂತ್ರು, ಇವ್ರು ಬರಲಿಲ್ಲ. ಲಿಂಗದಲ್ಲಿ ಕುಂತು ಬಿಟ್ರು, 18 ದಿವಸ ಕುಂತರು. ಖರೆ ಅನ್ರಿ ಘಟನೆ ಅಂದ್ರೆ ನಡೆದದ್ದು ಖರೆ. ಅದನ್ನು ಕೇಳಿದವರು ಇದ್ರು, ನೋಡಿದವರು ಇದ್ರು, ಹಿಂದಿನ ಹಿರಿಯರು ಇದ್ರು. ನಮ್ಮ ಅಜ್ಜ ಹೇಳ್ತಿದ್ದ, ಅವ್ರು ನೋಡಿದವರು ಇದ್ರಪ್ಪ, ನಾ ಮಾತಾಡ್ಸೀನಿ ಅಂದ್ರೆ. ಬೆತ್ತದ ಅಜ್ಜವರು 1910ರಲ್ಲಿ ಘಟ್ಟದ ಅಜ್ಜವರು ಲಿಂಗೈಕ್ಯರಾಗ್ತಾರೆ. 1910ಕ್ಕನ ಇಟಿಗೆ ಒಳಗಿದ್ದಂಥ ಬೆತ್ತದ ಸ್ವಾಮಿಗಳಂತೇಳಿ ಏನೇ ನೆರೆಗಲ್ಲಾಗ ಸಾಲಿ ಮಾಡಿದ್ರಲ್ಲ, ಅವರೇ ನಂತರ ಪಟ್ಟಕ್ಕೆ ಬರ್ತಾರೆ. ಇದು ನಡೆದ ಕತೆ ಆ ಭಾಗದಲ್ಲಿ. ಅವ್ರ ನಂತರ ಗಡ್ಡದ ಅಜ್ಜವ್ರ ನಂತರ ಬೆತ್ತದ ಅಜ್ಜವ್ರು ಇಬ್ಬರು ತಪಸ್ವಿಗಳೇ ಇದ್ದರು. ಬೆತ್ತದ ಅಜ್ಜವ್ರಿಗಿಂತಲೂ ಗಡ್ಡದ ಅಜ್ಜವ್ರು ಭಾಳ ದೊಡ್ಡ ತಪಸ್ವಿಗಳು. ಎಂಥ ದೊಡ್ಡ ತಪಸ್ವಿಗಳಂದ್ರೆ ಇಲ್ಲೇ ನಿಮ್ಮ ಗರಗದ ಮಡಿವಾಳಪ್ಪನವ್ರು ಅವ್ರಿಗೆ ಟೊಪ್ಪಿಗೆ ಕೊಟ್ಟಿದ್ರು. ಅವ್ರಿಗೆ ನೋಡ್ರಿ, ಗರಗದ ಮಡಿವಾಳಪ್ಪ ಅವ್ರನ್ನ ಭೇಟಿಯಾಗಕ್ಕೆ ಹೋಗಿದ್ದಂತ, ಅವರು ಬಂದ್ರಂತ. ಸುಡಿ ಅಂತ ಒಂದು ಹಳ್ಳ ಬರ್ತೈತಿ, ಹಳ್ಳ ದಾಟಿ ಇವರು ಕುದುರೆ ಜಿಗಿಸಿದ್ರಂತ, ಇವರು ಅವ್ರು ಕುದುರೆ ಜಿಗಿಸಿದ್ರಂತ, ಇವರು ಕುದುರೆ ಜಿಗದ ಆ ಕಡೆ ಹೋತಂತ, ಅವ್ರು ಕುದುರೆ ಜಿಗದ ಈ ಕಡೆ ಬಂತಂತ. ಅವಾಗ ಗರಗದ ಮಡಿವಾಳಪ್ಪನವ್ರು ಬಿದ್ದಪ್ಪ ಅನ್ನದಾನಿ ಅಂದ್ರಂತ, ನಾ ಬಿದ್ದಿಲ್ಲ ಅಂತೇಳಿ ಮತ್ತು ಬಿದ್ದಂಗಾಗಿ ಮತ್ತು ಕುದುರೆ ಮ್ಯಾಗ ಕುಂತಿದ್ರಂತವ್ರು. ಖರೆ ವಿರಕ್ತದಿಯಪ್ಪ ನೀನು, ನಿಜವಾದ ವಿರಕ್ತನಿಗೆ ಮಾತ್ರ ಕುದುರೆ ಬಗ್ತತಿ, ಇಲ್ಲಿದ್ರೆ ಬಗ್ಗುದಿಲ್ಲ ಅಂತೇಳಿ ತಮ್ಮ ತಲೆ ಮ್ಯಾಗಿನ ಟೊಪಿಗೆ ಕೊಟ್ಟಿದ್ರು. ಅದಕ್ಕೆ ಅವರಿಗೆ ಟೊಪಿಗೆ ಅಜ್ಜ ಅಂತಲೂ ಕರಿತಿದ್ರು, ಗಡ್ಡದ ಅಜ್ಜ, ಟೊಪಿ ಅಜ್ಜ ಅಂತೇಳಿ ಗರಗದ ಮಡಿವಾಳಪ್ಪನವರು ಕೊಟ್ಟಿದ್ರು ಅವ್ರಿಗೆ. ಆ ಕಾಲದಲ್ಲಿ ಇದು ನಡೆದದ್ದೇ ಘಟನೆ ಇದು. ಅಂಥ ಶಿವಯೋಗಿಗಳವರು 18 ದಿವಸ ಆತು ಹೊರಗೆ ಬರಲಿಲ್ಲ. ಆ ಹೊಸಲು ಮ್ಯಾಗ ಮಲ್ಕೊಂಡ್ಲಿಕ್ಕೆ ಮನೆಯನ್ನಾರೆಲ್ಲರೂ ಕರೆಯಾಕೆ ಬಂದರು, ಮನೆಯನ್ನಾರೆಲ್ಲರೂ ಕರೆಯಾಕೆ ಬಂದರು, ಮನೆಗೆ ಬಾ ಮನೆಗೆ ಬಾ ಅಂತ. ಬರಲೇ ಇಲ್ಲ. ಅನ್ನ ಬಿಟ್ಲು, ನೀರು ಬಿಟ್ಲು, ಎಲ್ಲ ಬಿಟ್ಲು. ಆತು ಬಿಡೋ ಮುದುಕಿ ಸಾಯ್ತೆ ತಿನ್ನಿದ ಅನ್ನೋ ಲೆಕ್ಕದಾಗ ಕುಂತರು, ಎಲ್ಲರೂ ಕುಂತರು. ಯಾರು ಕಂಡೀಷನ್ನು, ಶಿವಯೋಗಿಗಳು ಒಳಗೆ ಕುಂತಾಗ ಯಾರು ಹಂಗೆ ಕದ ತೆಗೆದು ಹೋಗುವಂಗಿಲ್ಲ, ಇದು ಮಾಡುವಂಗಿಲ್ಲ. ಹೊರಗೆ ಇವರೆಲ್ಲ ಸಪ್ಪಳ ಮಾಡಿದರು, ಶಿವಯೋಗಿ ಬಹಿರ್ಮುಖ ಸ್ಥಿತಿಗೆ ಬರಲಿ ಅಂತೇಳಿ ಡೊಳ್ಳು ಬಡಿದ್ರು, ಭಜನಿ ಬಾರಿಸಿದ್ರು, ಮಾಯಿ ಏನೆಲ್ಲ ಹಚ್ಚಿದ್ರು, ಕುಣಿದ್ರು, ಏನೆಲ್ಲ ಮಾಡಿದರು. ಅವ ಬಹಿರಂಗದ ಮುಖದಾಗಿದ್ದಾಗ ಶಿವಯೋಗಿಗೆ ಕೇಳಿತು, ಹೊರಗೆ ಬಂದಾನವ. ಅವ ಇಲ್ಲ ಇಲ್ಲ, ತನು ಮನ ಪ್ರಾಣ ಎಲ್ಲವೂ ಲಿಂಗದೊಳಗೆ ಲೀನಾಗಿಬಿಟ್ಟವ, ಎಲ್ಲಿ ಹೊರಗೆ ಬರಕ್ಕೆ ಹೋಗ್ತಾನವ ಶಿವಯೋಗಿ. ಕೊನೆಗೆ 18 ದಿವಸ ಆದ ಮೇಲೆ ಲಿಂಗಯ್ಯ ಹೇಳಿದಂತ, ನೀನು ಈ ಧ್ಯಾನದಾಗ ಕುಂತಿದ್ದೆ, ನಿನ್ನ ಧ್ಯಾನದಾಗ ಒಬ್ಬರು ಕುಂತಾರಪ್ಪ, ಹೋಗಿ ಮೊದಲು ದರ್ಶನ ಕೊಡು ಅಂತ ತಿಳ್ಕೊಂಡು ಲಿಂಗಯ್ಯ ಹೇಳಿದ ಮೇಲೆ ಹೊರಗೆ ಬಂದು ದರ್ಶನ ಕೊಟ್ಟರು ಶಿವಯೋಗಿಗಳು. ಅಟೊತ್ತಿಗೆಲೆ ನಿಕ್ಷಣಕ್ಕೆ ಬಿದ್ದಿತ್ತಿದ್ದು ಮುದುಕಿ. ಹೋಗಿ ವಿಭೂತಿ ಹಚ್ಚಿ ಪಾದೋದಕ ಕೊಟ್ಟರು. ಶಿವಯೋಗಿಗಳಿಗೆ ಒಂದು ಮಾತು ಹೇಳ್ತಾರೆ. ಏನು ಹೇಳ್ತಾರ ಅಂತಂದ್ರೆ, ನಾನು ಲಿಂಗದಲ್ಲಿ ಲೀನನಾಗಿದ್ದೆ, ನೀನು ನನ್ನ ಧ್ಯಾನದೊಳಗದಿದಿ, ಭಕ್ತರು ಬಹಳ ಅಧಿಕರು ಅಂತ ಹೇಳ್ತಾರೆ BASAVANNAನವರು, ಅದಕ್ಕೆ ನಿನ್ನ ಭಕ್ತಿಗೆ ಮೆಚ್ಚಿನಿ, ಏನು ಬೇಕು ಕೇಳ್ಕೊಡ್ತೀನಿ ಅಂತಂತಂದ್ರು ಶಿವಯೋಗಿಗಳು. ಭಾಳ ಶಣಕ್ಕಿದ್ಲ ಕೆಡಮಗಳು, ವರ ಕೊಡ್ತೀನಿ ಅನ್ನಬೇಡ, ಕೊಡಾಕ ನೀ ಯಾರು, ತೊಗೊಳಕ್ಕೆ ನಾ ಯಾರು ಅಂತ ಹೇಳಿದ್ಲಕ್ಕೆ. ವರ ಕೊಡ್ತೀನಿ ಅನ್ನಬೇಡ, ಕೊಡಾಕ ನೀ ಯಾರು, ತೊಗೊಳಕ್ಕೆ ನಾ ಯಾರು, ನೀ ಕೊಡ್ತೀನಂದು ನಾಳೆ ನಡೆಸಿಕೊಡ್ಲಿಲ್ಲ ಅಂದ್ರೆ ಭಾಳ ಅನಾಹುತ ಆಕೈತೆ ನೋಡು ಅಂದ್ಲ. ಏ ಇಲ್ಲವಾ, ಕೊಡ್ತೀನಿ ಅನ್ನೋದು ಅಂದು ಬಂದೈತೆ ನನ್ನ ಬಾಯಾಗಂದ್ರೆ ನಾನು ಕೊಟ್ಟ ಬಿಡ್ತೀನಿ, ತೊಗೊಂಡ ಬಿಡು ಅಂತಂತೆ. ನೀ ಏನೂ ಇಲ್ಲ, ನನ್ನ ಅಂತ್ಯಕಾಲದೊಳಗೆ ನನ್ನ ಮಗ್ಗಲು ನೀ ಇರ್ಬೇಕು ಅಂತ ಹೇಳಿಲ್ಲಕ್ಕೆ. ನಾನು ಸಾಯೋ ಕಾಲಕ್ಕೆ ನನ್ನ ಮಗ್ಗಲು ನೀ ಇರಬೇಕು, ನಿನ್ನ ಪಾದೋದಕ್ಕೆ ತೊಗೊಂಡ ನಾ ಪ್ರಾಣ ಬಿಡ್ಬೇಕು ಅಂತ ಹೇಳಿಲ್ಲ. ಅವ್ರ ಆಸೆ. ಮೊದಲ ಹೇಳಕ್ಕೆ ಬ್ಯಾಡ ಅನಬೇಡ ಅಂತೇಳಿ, ತಥಾಸ್ತು ಅಂದ, ಆಯಿತು ಅಂದ, ಕೊಡ್ತೀನಿ ಅಂತ ಹೇಳಿದ್ರ. ಮುಂದೆ ಇವ್ರು ಏನು ಮಾಡಿದ್ರು ಅಂದ್ರೆ ಹಿಮಾಲಯಕ್ಕೆ ಹೋಗ್ತಾರೆ ಒಂದು 3 ವರ್ಷ ಭಕ್ತರು ಕರ್ಕೊಂಡು ಪ್ರವಾಸಕ್ಕೆ ಹೋಗ್ತಾರೆ, ತಮ್ಮ ಭಕ್ತರು ಕರ್ಕೊಂಡು ಗೌರಿಕುಂಡ, ರುದ್ರ, ಪ್ರಯಾಗ ಅಲ್ಲೆಲ್ಲ ಹೋಗ್ತಾರೆ. ಮುಂದೆ ಚಳಿ ಭಾಳ ಇರ್ತೈತಿ, ಹಿಮಾಲಯದ ಏರು ಪ್ರದೇಶ ಏರುವಾಗ ಅಲ್ಲಿ ಭಕ್ತರನ್ನೆಲ್ಲ ಹೊಳೆ ಕಳಿಸ್ತಾರೆ, ಹೋಗ್ರಿಪ್ಪ ನೀವಿನ್ನ, ನಿಮಗಿನ್ನಾಗೋದಿಲ್ಲ, ಈ ಶೀತ ತಡ್ಕೊಳಕ್ಕಾಗೋದಿಲ್ಲ ಅಂತೇಳಿ. ಸೇವಾ ಮರಿ, ಶಿವಪೂಜಾ ಮರಿ ರಾಚೋಟೇಶ ಅಂತ ಇರ್ತಾನೆ, ಆ ರಾಚೋಟಿ ಮರಿ ಶಿವಯೋಗಿಗಳು ಇವರಿಬ್ಬರ ಕೂಡ್ಕೊಂಡು ಹೊಕ್ಕಾರ. ಗೌರಿಕುಂಡ ದಾಟಿ, ಕೇದಾರನಾಥ ದಾಟಿ, ಮುಂದೆ ಅದಕ್ಕಿಂತ ಮಾನಸ ಸರೋವರಕ್ಕೆ ಹೋಗ್ಬೇಕಂತ ವಿಚಾರ ಇರ್ತೈತೆ ಅವ್ರದ್ದು. ಯಾರ್ದು? ಅನ್ನದಾನ ಶಿವಗಳು, ಗಡ್ಡದಜ್ಜವ್ರು ಹೋಗ್ಬೇಕಂತಾರ. ವಿಪರೀತ ಶೀತ, ಆದರೂ ಶಿವಯೋಗಿಯ ಶರೀರ ಪ್ರಸಾದ ಕಾಯ, ಅವನಿಗೆ ಶೀತ ಉಷ್ಣಗಳ ಬಾಧೆ ಇಲ್ಲ, ಶೀತೋಷ್ಣಾದಿಗಳ ಭಯವಿಲ್ಲದಿರಬೇಕು ಲಿಂಗ ಪ್ರಸಾದಿ ಆದ ಬಳಿಕ ಅಂತ ಹೇಳ್ತಾರೆ ಸಿದ್ಧಲಿಂಗೇಶ್ವರರು. ಯಾರು ಲಿಂಗ ಪ್ರಸಾದಿಕರಿರ್ತಾರ ಅವರಿಗೆ ಶೀತ ಉಷ್ಣಗಳ ಭಯ ಇರೋದಿಲ್ಲ ಅಂತ ಹೇಳ್ತಾರೆ. ಮಹಾಪ್ರಸಾದಿ ಆದ ಬಳಿಕ ಮರಣನ ಇಲ್ಲದಂಗೆ ಇರ್ಬೇಕಂತ ಅವ್ರಿಗೆ, ಮರಣನ ಇರೋದಿಲ್ಲ ಅಂತ ಅವ್ರಿಗೆ. ಇತ್ತ ಅವಸ್ಥೆ ಇತ್ತವ್ರಿಗೆ, ಭಕ್ತರಿಗೆ ಆ ಅವಸ್ಥೆ ಬರ್ಬೇಕಲ್ಲ. ಇವು ಸಂಸಾರಿಕರು ದಿವ್ಸಕ್ಕೆ ಒಮ್ಮೆ ಜಳಕ ಮಾಡಿ ಒಮ್ಮೆ ಬತ್ತಿ ಹಚ್ಕೊಂಡು ಒಮ್ಮೆ ಲಿಂಗ ಪೂಜೆ ಮಾಡ್ಕೊಂಡು ಇವಕ್ಕೆಲ್ಲ ಪ್ರಸಾದಕಾಯ ಅಳವಡ್ತೈತೆ ಇಲ್ಲ. ತಾತ್ಪೂರ್ತಿಕ ಒಂದು ಹಂತದ ಭಕ್ತರು ಇವರು. ಇವ್ರನ್ನ ಕಳಿಸಿಬಿಟ್ರು ಅವ್ರು ನಿಮಗೆ ಆಗೋದಿಲ್ಲ ಹೊರತಮ್ಮ, ನೀವು ಹಲ್ಕೇರಿಗೆ ಹೋಗ್ರಿ, ನಾ ಬರ್ತೀನಿ ಅಂತ ಹೇಳಿದ್ರು. ಅವ್ರು ಬಂದರು ಅತ್ತಾಗ, ನೀವು ದೌಡ ಬರ್ಬೇಕು ನೋಡ್ರಿ ಬುದ್ಧಿ ಅಂದರು, ಬರ್ತೀನಿ ಹೋರಿ ಅಂತ ಹೇಳಿದ್ರು. ಇವ್ರನ್ನ ಕಳಿಸಿದ್ರು. ಅವ್ರು ಹೋದವರು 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 ಹೋದರು, ಹಿಮಾಲಯಕ್ಕೆ ಹೋದವರು. ಇವರೆಲ್ಲ ಭಕ್ತರು ಹೊಳ್ಳಿ ಹಲ್ಕೇರಿಗೆ ಬಂದರು. ಶಿವಯೋಗಿಗಳು ಹೊಳ್ಳಿ ಬರಲಿಲ್ಲ. ಮಾನಸ ಸರೋವರಕ್ಕೆ ಹೋಗ್ಬೇಕಂತ ಮಾಡಿದರು. ಹಿಮಾಲಯದ ಗೌರಿಶಂಕರ ಶಿಖರ ಏರ್ಬೇಕಂತ ಅವ್ರ ವಿಚಾರ ಇತ್ತು. ಕೊನೆಗೆ ಅವ್ರು ಲಿಂಗ ಪೂಜೆ ಮಾಡ್ಕೊಂತ ಕೂತಿದ್ರು. ಯಾವಾಗ ಇವ್ರು ಹೋಗಿದ್ರು, ಇವರು 3 ವರ್ಷ ಹೋದವ್ರು ಬಂದಿದ್ದಿಲ್ಲ. ಆಟೋತಿಗಾಲೆ ಅವರು ಹೋದ 2 ವರ್ಷ ಆಗಿತ್ತು. ಆಟೋತಿಗಾಲೆ ಪಣಿಯಮ್ಮ ಹಾಸಿಗೆ ಹಿಡಿದಿದ್ಲು, ಅಂದ್ರೆ ನೆಲ ಕಟ್ಟಿದ್ಲು.
ನೆಲ ಕಟ್ಟಿದ್ಲು, ಇನ್ನೇನು ಅನ್ನ ನೀರು ಕಟ್ಟಿತ್ತು. ಆದ್ರೆ ಶಿವಯೋಗಿಗಳೊಂದು ಮಾತು ಕೊಟ್ಟಿದ್ರಲ್ಲ, ನಾನು ಅಂತ್ಯಕಾಲಕ್ಕೆ ನಿನಗಿರ್ತೀನಿ, ನಾನು ಇರ್ತೀನಿ ಅಂತ ಮಾತು ಕೊಟ್ಟಿದ್ರು. ಆಶ್ಚರ್ಯ ಅಂತಂತಂದರೆ ಆ ಮಾತು ಉಳಿಸ್ಕೋಬೇಕಾತಲ್ಲ. ಇನ್ನು ಹಾಕಿದ್ದು 3 ತಿಂಗಳು ಉಳಿತು, ಸಾವು ಸಮೀಪ ಬಂತು. ಅವಾಗ ಇವರೇನು ಆ ಗೌರಿಶಂಕರ ಶಿಖರಕ್ಕೆ ಹೋಗ್ಬೇಕಂತಾರಲ್ಲ, ಅವರು ಲಿಂಗ ಪೂಜೆ ಮಾಡ್ಕೊಂತ ಕುಂತಾಗ ಆ ಲಿಂಗದಾಗ ಕಂಡತಂತ ಆ ಪಣಿಯಮ್ಮ ಮಲ್ಕೊಂಡದ್ದು ಮಲ್ಕೊಂಡು ಹೊರಸ ಆಕಿ ಬಡಬಡಿಸುವಂಥ ಮಾತು ಅವರಿಗೆಲ್ಲ ಲಿಂಗದಲ್ಲಿ ಕಂಡತಲ್ಲಿ ಅನ್ನದಾನೇಶ್ವರಿ. ಹೇ ಇವನು ಘಾತ ಆತಪ್ಪ ಅಂತಂತಂದ್ರೆ ಮೊದಲ ಹೇಳಿತ್ತದು ಮುದುಕಿ, ವರ ಕೊಡಬೇಡ, ಕೊಡಾಕ ನೀ ಯಾರು ತೊಗೊಳಕ್ಕೆ ನಾ ಯಾರು ಅಂತ ಹೇಳಿತ್ತು. ದೊಡ್ಡ ಸ್ಥಾನ ಮಾಡಿ ಕೊಟ್ಟೆ. ಈಗ ನೋಡಿದ್ರೆ ಇನ್ನು ಕೆಲವು ದಿವಸಕ್ಕೆ ಆಕೆಗೆ ಮರಣ ಬರ್ತೈತಿ, ನಾನು ಹೋಗಲಿಲ್ಲ ಅಂತಂದ್ರೆ ಶಿವಯೋಗಿ ಮಾತಿಗೆ ತಪ್ಪಿ ನಡ್ಕೊಂಡು ಹಂಗಾಕತಿ, ನಾನು ಭಕ್ತರ ಮಾತಿಗೆ ನಾನು ವಿರುದ್ಧ ಆಗಿ ನಡ್ಕೊಂಡು ಹಂಗಾಕತಿ ಅಂದವ್ರ ಮತ್ತೆ ಬಡ ಬಡ ಜೋಳಿಗೆ ಹಾಕು ಅಂತೇಳಿ ಸೇವಾಮರಿಗೆ ಹೇಳಿ ಮತ್ತೆ ಕೆಳಗಿಳಕತ್ರು. ಸೇವಾಮರಿ ಜಗಳ ತೆಗದವ. ಏರು ನಂದವ್ರು ಮತ್ತೆ ಯಾಕೆ ಕೆಳಗಿಳಿದ್ರಿ? ಜಗಳ ಹತ್ತತಿ ಸೇವಾಮರಿಗೆ. ಅವಂಗ ಹೋಗೋದ ಗೌರಿಶಂಕರ ಶಿಖರ ಏರೋದ ನೋಡಿ ಮಾನಸ ಸರೋವರಕ್ಕೆ ಹೋಗೋದ ಅಂತ ಅವ ಅಂತಾನ. ಇಲ್ಲೋ ತಮ್ಮ ಹಂಗೆ ಗೊತ್ತಾಗೋದಿಲ್ಲ, ಇಲ್ಲ ನಾವು ದಯಮಾಡಿ ಹಾಲ್ಕೇರಿಗೆ ಹೋಗ್ಬೇಕಾಗೈತಿ, ಸರಿಯಾಗಿ ನಾವು ಇನ್ನೂ 3 ತಿಂಗಳಿಗೆ ಹಾಲ್ಕೇರಿ ಮುಟ್ಟಬೇಕಾಗೈತಿ, ಮುಟ್ಲಿಲ್ಲ ಅಂದ್ರೆ ಪಣಿಯಮ್ಮಗೆ ಮಾತು ಕೊಟ್ಟದ್ದು ಉಳ್ಕೊಂತೈತು ಅಂದಾಗ ಮತ್ತೆ ಮೊದಲ ಯಾಕೆ ಹೇಳಬಾರ್ದು ನೀವು ಒಂದು ಮತ್ತೆ ಜೋಳಿಗೆ ಬಗಲಿಗೆ ಹಾಕೊಂಡು ಅವ್ನು ಕರ್ಕೊಂಡು ಎಲ್ಲಿಗೆ ಬರ್ತಾರೆ ಶಿವಗಳಂದ್ರೆ ಬಾಗಲಕೋಟೆ ಜಿಲ್ಲೆಯಲ್ಲಿ ಗಂಜಿಹಾಳ ಅಂತ ಒಂದು ಊರದೆ, ಮೂಲ ಮಠ ಹಾಲ್ಕೇರಿ ಮಠನ ಗಂಜಿಹಾಳ. ಆ ಗಂಜಿಹಾಳಕ್ಕೆ ಬಂದು ಆಳು ಕಳಿಸ್ತಾರೆ, ನಾಳೆ ಹಾಲ್ಕೇರಿಗೆ ಬರ್ತಾರಂತೇಳಿ ಅಜ್ಜಾರ್ ಅಂತೇಳಿ. ಹಾಲ್ಕೇರಿಗೆ ಬರ್ತಾರೆ ಶಿವಯೋಗಿಗಳಂತೇಳಿ ಒಂದು ಆಳು ಕಳಿಸ್ತಾರೆ. ಕುದುರೆ ಕೊಟ್ಟರೆ ಒಂದು ಆಳು ಬಂದು ಹೇಳ್ತೈತಿ, ಇಡೀ ಊರೆಲ್ಲ ಸಡಗರಾಕತಿ. 3 ವರ್ಷ ಹೋಗಿಬಿಟ್ಟಿದ್ದು ಮತ್ತು ಸ್ವಾಮಿ ಮಠ ಬಿಟ್ಟು ಊರು ಹಾಳು ಸುರಿತಿತ್ತು. ಮತ್ತೆ ಹೊಳ್ಳಿ ಸ್ವಾಮಿ ಬರ್ತಾನಂತೇಳಿ ಏನು ಊರು ತುಂಬ ಮಾವಿನ ತೊಳಲು ಕಟ್ಟಿದ್ರು, ಮೆರವಣಿಗೆ ಇಟ್ಟುಕೊಂಡ್ರು, ಆರತಿ ತೊಗೊಂಡು ಬಂದರು. ಸ್ವಾಮಿಗಳಿಗೆ ಭಕ್ತಿ ಕಾಲ ಇತ್ತು ಅವಾಗ. ಇಷ್ಟು ಕಾಲ ಕೆಟ್ಟತ್ತೆ ಅಂದ್ರೂ ಇವಾಗ ಇಟ್ಟು ಗೌರವ ಐತೆ ಸ್ವಾಮಿಗಳಿಗೆ. ಏನೂ ಉಳಿದಿಲ್ಲ ಅಂದ್ರೆ ಇನ್ನೂ ಇಷ್ಟು ಗೌರವ ಐತೆ ಅವ್ರಿಗೆ. ಮತ್ತೆ ಇನ್ನು ಅವಾಗ 150 ವರ್ಷದಿಂದ ಎಷ್ಟು ಗೌರವ ಇರಬಾರ್ದು ಅವ್ರಿಗೆ. ಅವ ಬಂದ್ರೆ ದೇವರ ಬಂದಂಗೆ ಅವತ್ತಿನ ಕಾಲಕ್ಕೆ ಹಂಗಿತ್ತು ಅದು. ಕಾಲನೂ ಹಂಗಿತ್ತು, ಜನನೂ ಹಂಗಿದ್ರು, ಭಕ್ತರು ಹಂಗಿತ್ತು. ಆಶ್ಚರ್ಯ ಅಂದ್ರೆ ಏನು ಇಡೀ ಊರೆಲ್ಲ ಸಡಗರ ಆತು. 3 ವರ್ಷ ಆಗಿತ್ತು ಸ್ವಾಮಿ ಊರು ಬಿಟ್ಟು ಹೋಗಿ, ಇವತ್ತು ಬರಾಕತ್ತಾನ, ಮತ್ತೆ ನಮ್ಮ ಬೆಳಕಾಕತಿ, ಹಾಲಕೇರಿ ಬೆಳಕಾಕತಿ ಅಂತ ಎಲ್ಲರೂ ಖುಷಿಯಿಂದ ಭಜನಿ ಗಿಜನಿ ಎಲ್ಲ ತೊಗೊಂಬಂದು ನಿಂತರು. ಬಂದವರು ಅವರು ಚಕಡಿಯಾಗ ಬಂದು ಹೇಳೋದು ಮಠ ಹೆಂಗೈತೆ ಅಂತ ನೋಡಲಿಲ್ಲ. ಮೊದಲು ಆ ಎಮ್ಮನ ಮನೆಗೆ ಹೋದ್ರು. ಗೊತ್ತಿತ್ತು ಅವ್ರಿಗೆ ಮಠ ಹೆಂಗೈತೆ ಅಂತ ಹೋಗಲಿಲ್ಲ. ಹೋದವ್ರ ಹೋಗಿ ಕುಂತವ್ರ ಬಂದು ನೋಡವಾ ಬಂದು ನೋಡಂದು ಗುಟ್ಲೆಕನ ಮುದುಕಿ ಎದ್ದ ಕುಂತು ಬಿಡುತ್ತು. ಬಂದ ನೋಡು ಸುದ್ದಿ ಕೇಳಿ ನೋಡಿ, ಜೀವನ ಹೋದಂತ ಮುದುಕಿ ಎದ್ದು ಕುಂತು ಬಿಡುತ್ತು. ಆತಪ್ಪ ಮಾತು ಕೊಟ್ಟಂಗೆ ನೀ ನಡ್ಕೊಂಡು ಇನ್ನು ಬಂದೆಲ್ಲ ಸ್ನಾನ ಮಾಡ್ಕೋ, ಸ್ನಾನ ಮಾಡಿ ಪೂಜಾ ಮುಗಿಸ್ಕೊಂಡು ಪಾದೋದಕ ಕೊಡ್ಬೇಕು, ನಾನು ಕಳಿಸ್ಯಾನಿ ಮಠಕ್ಕೆ ಹೋಗ್ಬೇಕು ನೋಡಂದು. ಆತ ನೀ ಹೇಳೋದು ಬೇಡ, ನನಗೆ ಗೊತ್ತಾಗೈತೆ ಅದು ಅಂತ ಹೇಳಿದ್ರು ಅವ್ರು ಶಿವಯೋಗಿ. ಲಿಂಗಾರ್ಚನೆ ಅವ್ರ ಮನ್ಯಾಗ ಸ್ನಾನ ಆಯಿತು, ಪೂಜೆ ಆಯಿತು, ಪಾದೋದಕವನ್ನು ಬಾಯಿಗೆ ಹಾಕಿದರು, ಪ್ರಾಣ ಪಕ್ಷಿ ಹೋಯಿತು. ಕೊನೆಗೆ ಆ ಮುದುಕಿ ಸಂಸ್ಕಾರ ಮಾಡಿ ಮಠದೊಳಗೆ ಹೋದರು ಸ್ವಾಮಿಗಳು. ಎಂಥ ಹಾಲ್ಕೇರಿ ಸ್ವಾಮಿ ಇವತ್ತಿಗೂ ಅದು ನಡೆದ ಘಟನೆ. ಶರಣನ ಇರುವು, ಶಿವಯೋಗಿ ಇರುವು ಯಾಕೆ ಶ್ರೇಷ್ಠ ಅಂದ್ರೆ ಅವರು ಮೈ ಮ್ಯಾಗ ಬಿದ್ದ ನೀರು ಅದಕ್ಕೆ ಜೇಡ್ರದಾಸಿ ಮೈ ಅಂದ. ನಿಮ್ಮ ಶರಣರು ಸ್ನಾನ ಮಾಡುವ ಬತ್ಸಲದ ಕಲ್ಲಾಗಿ ಹುಟ್ಟಿಸಯ್ಯ ಅಂತ ಯಾಕಂತಾನಂದ್ರೆ ಅವ್ರ ಮೈ ಮ್ಯಾಗಿನ ನೀರು ಬಿದ್ದರೆ ಪಾವನಾಗಿ ಹೋಗ್ಬಿಡ್ತೀವಿ ಅಂತ.
ಇಷ್ಟಕ್ಕ ಬಿಡಲಿಲ್ಲ ಅವ, ಇನ್ನೂ ಮುಂದೆ ಹೋಗಿ ಹೇಳ್ತಾನವ, ಶರಣರು ಸ್ನಾನವ ಮಾಡುವ ಬತ್ಸಲದ ಮೋರೆಯಲ್ಲಿ ಹುಳುವಾಗಿ ಹುಟ್ಟಿಸಯ್ಯ ಅಂತ ಹೇಳ್ತಾನೆ. ಮತ್ತವ ಹುಳ ಅಂದ್ರೆ ಈ ಹರಿ ಬಚ್ಚಲ್ ನೀರು ಬಂದು ಬೀಳ್ತಿರ್ತಾರೆ, ಹಳ್ಳ್ಯಾಗ ಹಿಂಗೆ ಬೊಕ ತೆಗೆದಿರ್ತಾರೆ, ಆ ನೀರು ಬಂದು ಹರ್ಯಾಗ ಸಂಗ್ರಹ ಆಕಾವ, ಅಲ್ಲಿ ನೊರ್ಜಂತ ಆಗಿರ್ತಾವ ನೋಡಿ, ನಿಮಗೆ ಗೊತ್ತಿರ್ಬೇಕು. ಹಂಗೆ ಶಿವಶರಣರ ಮನೆಯ ಬಚ್ಚಲದ ಮೋರೆ ಒಳಗೆ ನನ್ನ ಹುಳ ಆಗಿ ಹುಟ್ಟಿಸು, ಆ ನೀರಿನ ಮ್ಯಾಗರ ಕುಂತು ನಾವು ಉದ್ಧಾರ ಆಕೇನೆ ಅಂತ ಹೇಳ್ತಾನವ. ಎಂಥ ಶರಣಿರ್ಬೇಕು ಅವ, ಅವನ ಮೈಯರ ಹೆಂಗಿರ್ಬೇಕು, ಅವನ ಮನಸ್ಸರ ಹೆಂಗಿರ್ಬೇಕು. ಅವ್ರ ಜೀವನದಲ್ಲೇ ಈ ಪ್ರಸಂಗ ಬರ್ತದೆ. 12ನೇ ಶತಮಾನದ ಶರಣರ ಚರಿತ್ರೆ ಬೇಡ, ಅವ್ರು ಭಾಳ ದೂರದವ್ರು ಅಕ್ಕಾರ, ನಮ್ಗೆ 900 ವರ್ಷದವ್ರು ಅಕ್ಕಾರ. ಇಲ್ಲೇ ನಮ್ಮ ನಮ್ಮ ಮಗ್ ನಿನಗಿದ್ದವ್ರು ಇವರೆಲ್ಲ, ಹಲ್ಕೇರಿಯವರು, ಅಥಣಿಯವರು, ನಮ್ಮ ಮುಳುಗುಂದವರು, ಮೈಲಾರ ಬಸವಲಿಂಗ ಶರಣರು, ಘನಮಠದಾರರು, ಅಥಣಿ ಅಪ್ಪವರು, ಮುರುಗೋಡದವರು, ಇವರೆಲ್ಲ ನಿನ್ನೆ ಮೊನ್ನೆ ಇದ್ದು ಹೋದವ್ರೆ ಅವರು. 60, 70, 80, 90 ವರ್ಷದಿಂದ ಇದ್ದವ್ರೆ ಇವರೆಲ್ಲ. ಭಾಳ ಅವ್ರು ನೋಡಿದವ್ರು ಇನ್ನೂ ಕೆಲವು ಮಂದಿ ಇದ್ದರು. ಈಗ 15-20 ವರ್ಷ ಆತವ್ರು ನೋಡಿದವರು ಲಿಂಗೈಕ್ಯರಾಗಿ. ಶಿವಯೋಗಿಗಳು ನೋಡಿದವರು ಇದ್ದರು, ಮೃತ್ಯುಂಜಯಪ್ಪ ನೋಡಿದವ್ರು ಅಂಕರು ಇನ್ನೂ ಜಗ್ಗ ಮಂದಿ ಅದಾರ. ಯಾಕಂದ್ರೆ 1964ರಾಗ ಅವ್ರು ಲಿಂಗೈಕ್ಯರಾಗಿತ್ತು. ಮುರುಗೋಡದ ಮಹಾಂತ ಶಿವಗಳು 1968, 69ನೇ ಸಾಲಲ್ಲಿ ಆದ್ರಂತ ಕಾಣ್ತದೆ. ಹಲಕೇರಿ ಬೆತ್ತದವ್ರು 1978ರಲ್ಲಿ ಲಿಂಗೈಕ್ಯರಾಗ್ತಾರೆ. ಭಾಳ ಅವರೆಲ್ಲ ಅದೊಂದು ಕಾಲಘಟ್ಟನೆ, ಅವರೆಲ್ಲ ಮಾತಾಡ್ಕೊಂಡು ಬಂದಿರ್ತಾರೆ, ಮಾತಾಡ್ಕೊಂಡು ಹೋಗಿಬಿಡ್ತಾರೆ ಅವ್ರು ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ. ನೀವು ಮುಂದೆ ಹೋರಿ, ನಾವು ಹಿಂದೆ ಬರ್ತೀವಿ ಅಂತೇಳಿ ಅವ್ರು ಬರ್ತಾರ, ಅವ್ರು ಕೂಡ ಹೋಗಿಬಿಡ್ತಾವಂತ ನೋಡ್ರಿ. ಆಶ್ಚರ್ಯ ಅಂದರೆ ಅದೇ ರೋಣ ತಾಲೂಕಿನಲ್ಲಿ ಜಕ್ಲಿ ಹಂತಕ್ಕೆ ಒಂದು ಕ್ವಾಸಲಾಪುರ ಅಂತ ಒಂದು ಊರು ಬರ್ತದೆ. ಇವತ್ತಿಗೂ ಆ ಊರೈತಿ ಕ್ವಾಸಲಾಪುರ. ಕ್ವಾಸಲಾಪುರದಲ್ಲಿ ಒಬ್ಬ ದೊಡ್ಡ ಗೌಡ್ರ ಮನೆ. ಆ ಗೌಡ್ರ ಮನೆ ಹೆಣ್ಮಗಳು ಎಷ್ಟು ಸುಂದರ ಸ್ಫುರದ್ರೂಪಿ ಹೆಣ್ಮಗಳಂದ್ರೆ 1000 ಮಂದಿಯಾಗ ನಿಂದ್ರಿಸಿದ್ರು ಆಕಿನ ಚಲುವಿಕೆ ಯಾರು ಹೋಲ್ತಿದ್ದು ಅಂತ. ಅಷ್ಟು ಚಂದ ಇದ್ದು ಹೆಣ್ಮಗಳು, ಅಷ್ಟು ಲಕ್ಷಣ ಇದ್ಲು. ಏನು ಪ್ರಾರಬ್ಧ ಕರ್ಮವೋ ಏನೋ, ಚರ್ಮ ರೋಗ ಬಂತ ಯಮ್ಮನಿಗೆ. ಎಂಥ ಚರ್ಮ ರೋಗ ಬಂತಂದ್ರೆ ಕಟ್ಟಿಗಿನ ನೀರಾಗ ನೆನೆಸಿದ ಮೇಲೆ ಒಣಗಿದ ಮೇಲೆ ಲಡ್ಡು ಹಾರ್ತಾವ ನೋಡ್ರಿ ಕಟ್ಟಿಗೆ. ರಟ್ಟ ನೀರಾಗಿಟ್ಟು ನೆನೆಸಿದ ಮೇಲೆ ಒಣಗಿದ ಮೇಲೆ ರಟ್ಟ ರಡ್ಡು ಹಾರ್ತದ ನೋಡು ಊದು, ಹಾಗೆಲ್ಲ ಚರ್ಮ ಆಗಿಬಿಡ್ತು ನೋಡ್ರಿ. ಪ್ರತಿಯೊಂದರಾಗೂ ಆಕಿನ ಮುಂದೆ ಬಿಡ್ತಿದ್ರು, ಎಲ್ಲ ಕೆಲಸನೂ ಆಕಿನ ಮಾಡಬೇಕು. ಅಷ್ಟು ಲಕ್ಷಣ ಎಲ್ಲದಕ್ಕೂ ಆಕಿನ ಮುಂದೆ ಮಾಡಬೇಕು. ಮನೆ ಹಿರಿಯ ಸೊಸಿ ಅಷ್ಟು ಲಕ್ಷಣ, ಅಷ್ಟು ಚಲುವಿಕೆ, ಅಷ್ಟ ಒಳ್ಳೆಯ ಗುಣ ಇತ್ತು, ಅಷ್ಟ ಒಳ್ಳೆಯ ನಡತಿ, ಏನು ಆ ಮನೆಯೇ ಪಾವನಾಗಿ ಹೋಗಿತ್ತು. ಎಲ್ಲರೂ ಅಟ್ಟು ಎಲ್ಲದಕ್ಕೂ ಆಕಿನ ಮುಂದೆ ಕರಿತಿದ್ರು. ದುರಂತ ಏನಾತಂದ್ರೆ ಈ ರೋಗ ಏನು ಬಂತಲ್ಲ, ಎಲ್ಲ ಕಡೆ ತೋರಿಸಿದ್ರು, ಎಲ್ಲ ಕಡೆ ಚೆಕ್ ಮಾಡಿಸಿದ್ರು, ಔಷಧ ಗೌಟಿ ಔಷಧ ನಾಟ್ಲಿಲ್ಲ. ಕೊನೆಗೆ ಆ ಚರ್ಮ ಬಾತು ಸೋರಾಕತ್ತದು, ಒಡಿತು, ದುರ್ವಾಸನೆ ಬರಾಕತ್ತು, ಮುಗಿತಲ್ಲ. ಮತ್ತು ಮನುಷ್ಯಂದು ಚಲೋ ಇರೋ ಮಠ ಎಲ್ಲರೂ ಅಂತ, ಚಲೋ ತಪ್ತು ಅಂತಂತಂದ್ರೆ ಮುಗ್ದ ಹೋತು. ಯಾರು ನಮ್ಮಲ್ಲಿ ಇರ್ತಾರೆ, ಯಾರು ನಮ್ಮಂತಕ್ಕೆ ಬರೋದೇ ಇಲ್ಲ ನೋಡ್ರಿ. ಅದಕ್ಕೆ ಒಂದು ಕಡೆ ಹೇಳ್ತಾನೆ ಮೈಲಾರ, ಇದು ಒಬ್ಬ ನೀರಲಕೇರಿ ಬಸವಲಿಂಗ ಶಿವಯೋಗಿ, ಎಷ್ಟು ತೊಳೆಯಲ್ಲವ್ವ ದೇಹದ ವಾಸನ ಹೋಗೋದವ್ವ ನೋಡ್ರಿ, ಎಷ್ಟು ತೊಳೆದ್ರೆ ಹೋದಿತ್ತಿದ್ರದು ಅಂತ ಹೇಳ್ತಾನೆ. ಎಷ್ಟು ತೊಳೆದ್ರೂ ಹೋಗೋದೇ ಇಲ್ಲ ಅಂತಿದ್ದು, ಸುಮ್ಮನೆ ಹೋದಂಗೆ ಆಕತ್ತೆ ಅಂತ ಮತ್ತು ಮರನೇ ದಿವಸ ತೊಳೆಯಬೇಕಂತಿದ್ದ ನೋಡ್ರಿ. ದುಷ್ಟ ಮನುಜರ ಸಂಗವ ಮಾಡಿದರ ಹಿಂಗ ಆಗುವುದವ ಅಂತ ಹೇಳ್ತಾನೆ. ದುಷ್ಟ ಮನುಜರ ಅಂದ್ರೆ ಹೊರಗಿನವ್ರಲ್ಲ, ಒಳಗದಾವ ಕಾಮ ಕ್ರೋಧ ಲೋಭ ಮೋಹ ಮದ ಮತ್ತು ಇದ್ರ ಗೆಳೆತನ ಮಾಡಿದ ಮೇಲೆ ಶರೀರ ಯಾಕೆ ಸೂದ್ಬಳಿ ಹಾಕೋಕತ್ತೆ ಅಂತ ಹೇಳ್ತಾನೆ ನೋಡಿ. ಎಷ್ಟು ಚಂದ ಹೇಳ್ತಾನೆ ನೋಡಿ. ಈ ರೀತಿ ಆಯಿತು, ಎಲ್ಲರೂ ಬೈಯಾಕತ್ರು, ಪಿಡುಗಾಯಲಿ ಹಂಗಾಗಲಿ, ಮತ್ತು ಏನು ಮಾತು ಮಾತು ಅನಿಸ್ಕೊಳ್ಬೇಕಲ್ಲ ಪ್ರಾರಬ್ಧ ಕರ್ಮ. ಕೊನೆಗೆ ಹಿತ್ತಲಾಗಕ್ಕಿನೊಂದು ಗುಡಿಸಲ ಹಾಕಿ ಇಟ್ಟರು, ತಾಟಿಲೆ ಬಿದಿರು ಬಡಿಗೆಲೆ ಊಟ ಸರಿಸ್ತಿದ್ರಿ ಆಕಿ.
ನೋಡ್ರಿ, ಭಾಳ ಕೆಟ್ಟ ನೋಡ್ರಿ ಮನುಷ್ಯ, ಹಂಗಾಗಿರಬಾರ್ದು ಮನುಷ್ಯನಿಗೆ. 1000 ಮಂದಿ ಒಳಗೆ ತಾನ ಮುಂದೆ ಬಂದು ನಿಂತು ಎಲ್ಲ ಕೆಲಸ ಮಾಡಿದಾಕಿ ಲಕ್ಷಣವಾಗಿ ಕಾಣುವಂಥ ಒಬ್ಬ ಹೆಣ್ಮಗಳು, ಸುಂದರವತಿ ಹೆಣ್ಮಗಳು ಒಮ್ಮಿಂದೊಮ್ಮಿಗೆ ಇಂಥ ರೋಗ ಬಂದುಬಿಟ್ರೆ ಎದೆ ಹೊಡ್ಕೊಂಡು ಸತ್ತು ಹೋಗ್ಬಿಡ್ಬೇಕು ಯಾರಾದರೂ. ಪ್ರಾರಬ್ಧ ಕರ್ಮ ನೋಡಿ, ಆಶ್ಚರ್ಯ. ಇನ್ನೇನು ಮುಗೀತು ಅಸ್ತಿತ್ವ, ಮುಗೀತು ಅಸ್ತಿತ್ವ ಅನ್ನುವಂಗೆ ಇವರು ಉಳ್ದವ್ರು ಅಂತಿದ್ರು, ಇದು ಇಷ್ಟು ಅನಿಸ್ಕೊಂಡು ಹೆಂಗೈತಿ ಇದು ಪಿಡ, ಇದು ಹೋಗಬಾರ್ದನ ಇದು ಮನೆ ಬಿಟ್ಟು ಅನ್ನೋ ಲೆಕ್ಕಕ್ಕೆ. ಅದು ಆಕಿನ ಕಿಮಿಗೆ ಬಿತ್ತು. ಊರೆಲ್ಲ ಮಲ್ಕೊಂಡಿತ್ತು. ಊರೆಲ್ಲ ಮಲ್ಕೊಂಡ ಸಂದರ್ಭದಾಗ ಇನ್ನು ನಾನು ಈ ರೀತಿ ಅನಿಸಿಕೊಂಡು ಈ ರೀತಿ ಬಿದಿರು ಬಡಿಗೆಲೆ ತಾಟ ಸರಿಸಿಕೊಂಡು ಉಂಡು ಜೀವ ಹಿಡಿದ್ರಾಗ ಉಪಯೋಗ ಇಲ್ಲ, ಹಂಗೂ ಸಾಯೋದೈತಿ ಹಿಂಗೂ ಸಾಯೋದೈತಿ, ಒಂದಿಷ್ಟು ದಿವಸ ಹಾಲ್ಕೇರಿ ಮಠದಾಗ ಕಸ ಹೊಡೆದ ಅಜ್ಜಾರ ಸೇವೆ ಮಾಡಿ ಸತ್ರ ಮೋಕ್ಷರ ಆಕೈತಿ ನನಗಂತೇಳಿ ರಾತ್ರಿ ಹೊತ್ತಿನಾಗ ಹಾಲ್ಕೇರಿಗೆ ಹೋದ್ಲಕ್ಕಿ. ಕ್ವಾಚಲಾಪುರದಿಂದ ಹಾಲ್ಕೇರಿ, ಮಾರನ ಬಸರಿ ದಾಟಿ ಮುಂದೆ ಹಾಲ್ಕೇರಿ ಅಂತ ಬರ್ತದೆ. ಹೋದ್ಲು. ಅಲ್ಲೇ ರಾತ್ರಿ ಹೊತ್ತಿನಾಗ ಮಠಕ್ಕೆ ಹೋದ್ಲು. ಮಠದಾಗ ಇದ್ಲು ಗಿದ್ಲು. ಅಲ್ಲೇ ಮಂದಿ ಮಠಕ್ಕೆ ಬರೋರು ಅಂದ್ರೆ ಎಲ್ಲರೂ ಚಲೋನ ಇರ್ತಾರ, ಸ್ವಾಮಿ ದೊಡ್ಡವ, ಭಕ್ತರೆಲ್ಲರೂ ಒಂದ ನಮೂನಿನ ಇರ್ತಾರ. ಮರುದಿವಸ ಶಿವಯೋಗಿಗಳ ಗದ್ಗಿ ಮೇಲೆ ಕುಂತಿದ್ರು. ಕುಂತಂಥ ಸಂದರ್ಭದೊಳಗೆ ನಮಸ್ಕಾರ ಮಾಡಕ್ಕೆ ಬರಕತ್ರ ಮಂದಿ, ಹೇ ಅತ್ತ ಸರಿ ಅತ್ತ ಸರಿ ಸರಿ ಆತ ಸರಿ ಆತ ಅತ್ತಗೋ ಅತ್ತಗೋಗ ಅನ್ನಕತ್ರು. ಶಿವಯೋಗಿಗಳಿಗೆ ಗ್ವಾಡಿ ಮರಸಾಗಿತ್ತು. ಕಲ್ಮಠದಾಗಿದ್ರು ಶಿವಯೋಗಿಗಳು, ಗ್ವಾಡಿ ಮರಸಾಗಿತ್ತು ಅವ್ರಿಗೆ. ಯಾಕೆ ಯಾಕೆ ಭಯ ಮಾಡಕತ್ತೀರಿ? ಯಾರನ್ರಿಪ್ಪ ಒಂದು ಹೆಣ್ಮಗಳ್ರಿ, ಯಾವಾಗ ಬಂದಾಳ ಏನ, ಎಟ್ಟು ದಿನ ಆತ ಏನ, ಮೈಯೆಲ್ಲ ಚರ್ಮ ರೋಗ ಆಗಿಬಿಟ್ಟತಿ, ಸೋರ್ತೈತಿ, ನೊರಚೆಲ್ಲ ಕುಡಿತಾವ, ನಿಮ್ಮ ಹಂತಕ್ಕೆ ನಮಸ್ಕಾರ ಮಾಡಕ್ಕೆ ಬರ್ತಾಳ, ಅದಕ್ಕೆ ದೂರ ಸರಿ ಅನ್ನಕತ್ತಿ. ಕೊನೆಗೆ ಶಿವಯೋಗಿಗಳಂತಾರ, ನನಗೆ ಯಾರಾದರೂ ಆಟ ಐತಿ ಬಿಡೋಪ್ಪ ನಮಸ್ಕಾರ ಮಾಡಲಿ ಅಂದರು. ನನಗೆ ಚರ್ಮ ಚಲೋ ಇದ್ದವರು ಆಟ, ಚರ್ಮ ಕೆಟ್ಟವರು ಆಟ, ಎಲ್ಲರೂ ನನ್ನ ಪಾದಕ್ಕೆ ಸಲ್ತಾರ, ನಮಸ್ಕಾರ ಮಾಡಲಿ ಬಿಡಲ್ಲ. ಯಪ್ಪ ನೀವು ಭಾಳ ಮಡಿ ಹುಡಿ ಮಾಡ್ತೀರಿ, ಈಕಿ ಬಂದು ಮುಟ್ಟಿದ್ರೆ ಮೈಲಿಗೆ ಆಗೋದಿಲ್ಲ ಅಂದಾಗ ಶಿವಯೋಗಿಗಳೊಂದು ಮಾತು ಹೇಳ್ತಾನೆ. ಎಷ್ಟು ಚಲೋ ಮಾತು ಶಿವಯೋಗಿಗಳು. ಚರ್ಮ ಕೆಟ್ಟಿರ್ಬೋದು ಬಿಡ ನೀನ, ಅದೇನು ಇವತ್ತಿಲ್ಲ ನಾಳೆ ತೊಗಲು ಹರಿದು ಹೋಕೈತಿ, ಒಳಗಿನ ಮನಸ್ಸು ಭಾಳ ಚಲೋ ಐತಿ ಬಿಡ್ರೇಕೇನಂತ ಹೇಳ್ತಾರೆ. ನೋಡ್ರಿ ಎಂಥ ಅದ್ಭುತ ಮಾತು. ಮಹಾತ್ಮರು ಎಲ್ಲಿ ದೊಡ್ಡವರಕ್ಕಾರ ಅಂದ್ರೆ ಇಲ್ಲಿ ದೊಡ್ಡವರಕ್ಕಾರ ಬಿಡ್ರಿ ಅಂದ್ರು. ಆದರೂ ಆಕೆ ಬರಾಕೆ ಹೆದರ್ತಾರ. ಶಿವಯೋಗಿಗಳ ಸ್ವತಃ 3 ಮೆಟ್ಲು ಇಳಿದು ಬಂದು ಆಕಿ ಇದ್ದಲ್ಲಿ ಹೊಕ್ಕಾರ. ಹೋಗಿ ರಟ್ಟಿ ಹಿಡಿದು ಕರ್ಕೊಂಬರ್ತಾರೆ, ಬಾಯೋ ಬಾ ಅಂತ ಹೇಳ್ತಾರೆ. ಹೋಗಿ ಸೀದಾ ದಾಸೋಹಕ್ಕೋಗು, ಸಂಗಟಿ ಸಾರು ಉಂಡ ಆನಂದವಾಗಿ ಮಠದಾಗಿರು, ನಿನಗೆ ಎಲ್ಲಿ ಮಠದಾಗಿರ್ಬೇಕು ಅನಿಸುತ್ತೆ ಅಲ್ಲಿ ಮಠ ಇರು ಅಂತೇಳಿ ಅಪ್ಪಣೆ ಕೊಡ್ತಾರೆ. ಮುಗಿದು ಹೋತಲ್ ಮತ್ತು ಮಠದ ಮಾಲೀಕನ ಸತಾಸ್ತು ಅಂದಮೇಲೆ ಉಳಿದವ್ರು ಏನಂತಾರೆ, ಗಪ್ ಚುಪ್ಪಾದ್ರು. ಏನು ಮಾಡ್ತಿದ್ಲು ಆ ಎಮ್ಮ ಅಂದ್ರೆ, ಪ್ರತಿ ದಿವಸ ಶಿವಯೋಗಿಗಳು 3 ಗಂಟೆಗೆ ಎದ್ದು ಸ್ನಾನ ಮಾಡುವಾಗ ಈ ತೆಂಗಿನಕಾಯಿ, ಚಲೋ ತೆಂಗಿನಕಾಯಿ ಚಿಪ್ಪನ್ನು ಆ ಅಜ್ಜವ್ರ ಜಳಕ ಮಾಡೋ ಬಚ್ಚಲದ ಮೋರಿಗೆ ಹಿಡಿದು ತಾನು ಮೈ ತಗೊಂತಿದ್ಲು. ನಡೆದ ಕತೆ ಇದು. ಯಾಕಂದ್ರೆ ಅಲ್ಲಿ ಗವಿ ಐತಿ ಬುಡಕ್ಕೆ, ಹಿಂಗೆ ಒಳಗೆ ಗವಿ ಐತಿ, ಮ್ಯಾಲೆ ಹಿಂಗೆ ಸ್ನಾನ ಮಾಡೋ ಬಚ್ಚಲನೂ ಐತಿ, ನಾವೆಲ್ಲ ನೋಡಿ ಬಂದೀವಿ ಅವನ್ನೆಲ್ಲ. ಆಶ್ಚರ್ಯ ಅಂತಂತಂದರೆ ಆ ಸ್ನಾನ ಮಾಡೋ ಬಚ್ಚಲದ ಮೋರಿಗೆ ಹಿಂಗೆ ಚಿಪ್ ಹಿಡಿತಿರ್ತಾಳ, ಆ ಚಿಪ್ಪಲೆ ಮೈ ಮ್ಯಾಗ ಹಾಕ್ಕೊಂತಿರ್ತಾಳೆ, ಸ್ನಾನ ಮಾಡಿ ಮೈ ಮ್ಯಾಗ ಜಳಕ ಮಾಡ್ತೀವಿ. ಇದು ಯಾರಿಗೂ ಗೊತ್ತಿರೋದಿಲ್ಲ. ಶಿವಯೋಗಿಗಳು ಕರೆಕ್ಟ್ 3:30 ಎದ್ದು ಸ್ನಾನ ಮಾಡೋ ಟೈಮ್ಗೆ ಪ್ರತಿ ದಿವಸ ಶಿವಯೋಗಿಗಳು ಬಚ್ಚಲದ ಮೋರ್ಯಾಗಿನ ನೀರು ತೊಗೊಂಡು ಮೈ ಮ್ಯಾಗ ಹಾಕ್ಕೊಂಡ್ಲು, ಮೈ ಮ್ಯಾಗ ಹಾಕ್ಕೊಂಡ್ಲು. ಎಷ್ಟು 3 ತಿಂಗಳು ಹಿಂಗೆ ಮಾಡಿದ್ಲು. ಆ ಚರ್ಮ ಎಲ್ಲ ಏನು ಒಡೆದಿತ್ತಲ್ಲ, ಸೋರ್ತಿತ್ತಲ್ಲ, ಎಲ್ಲ ಹುಣ್ಣು ಮಾದು ಮ್ಯಾಗಿನ ತೊಗಲೆಲ್ಲ ಕಿತ್ತು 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 ಹೋಗಿ ಹೆಂಗಾದ್ಲಂದ್ರೆ ಮೊದಲು ಎಷ್ಟು ಚಂದ ಇದ್ಲು ಅದ್ರ 2 ಪಟ್ಟು ಚಂದ ಆದ್ಲಕ್ಕಿ.
ಅದಕ್ಕೆ ಸ್ವತಂತ್ರ ಸಿದ್ಧಲಿಂಗೇಶ್ವರ ಹೇಳ್ತಾರ, ಶಿವಶರಣ ಶರೀರ ತೊಟ್ಟು ಬಂದ ಶಿವಶರಣನ ಶಿವಯೋಗಿಯ ಎಲವು ಕೀಲು ನರಮಾಂಸಗಳಿಂದ ಕೂಡಿಹೆ ನೆನಬೇಡ, ಲೋಕದ ಕಣ್ಣಿಗೆ ತೊಟ್ಟಿಹೇನು ಆತ ಲಿಂಗಮಯನೇ ಆಗೇನು ಅಂತ ಯಾಕೆ ಹೇಳ್ತಾರಂದ್ರೆ ಈ ಕಥೆಯಲ್ಲಿ ಹೊಂದಾಣಿಕೆ ಆಕತೆ ಅಂತ ತೋಳಕತ್ತೀನಿ ಇಷ್ಟ. ಅದು 12ನೇ ಶತಮಾನದಾಗ 15ನೇ ಶತಮಾನದಾಗ ಬರೋದು ವಚನ ಇರ್ಬೋದು, ಆದ್ರೆ ಆಚರಣೆ ಮಾತ್ರ ಈಗೂ ಐತಲ್ಲದು. ಆಶ್ಚರ್ಯ ಅಂದ್ಗುಟ್ಲೆಕನ ಆಕೆ ಆರಾಮಾಗಿದ್ದು ನೋಡಿ ಎಲ್ಲರಿಗೂ ವಿಚಿತ್ರ ಆಗಿ ಹೋಗಿಬಿಡ್ತು, ವಿಚಿತ್ರ ಆಯಿತು. ಅಮಾಸಿಗೆ ಮಠಕ್ಕೆ ಕಾಯಿ ಹೊಡ್ಸಕ್ಕೆ ಬರ್ತಿತ್ತು ಮಂದಿ, ಹೇ ಗೌಡ್ರು ಸೊಸಿ ಏನು ನೋಡ್ಬೇಕು, ಕೈ ತೊಳ್ಕೊಂಡು ಮುಟ್ಬೇಕು, ಹಂಗಾಗ್ಯಾಳ ಹಂಗಾಗ್ಯಾಳ. ಹೋಗಿ ಗೌಡ್ರಿಗೆ ಸುದ್ದಿ ಹಚ್ಚಿದ್ರು. ಗೌಡ್ರು ಯಾವ ಮಸಡಿ ಇಟ್ಕೊಂಡು ಕರ್ಯಾಕೆ ಬರ್ಬೇಕಾಕಿನ್ನ. ಕೊನೆಗೂ ಅಮಾಸಿಗೆ ಒಮ್ಮೆ ಕಾಯಿ ಹೊಡ್ಸಾಕ ಬಂದವರು ಹೋಗಿ ಹೇಳಕತ್ರು, ಗೌಡ್ರ ಏನ್ರಿ ದಾಸೋಹದಾಗ ಅಡಿಗೆ ಆಕಿನ ಮಾಡ್ತಾಳೆ, ಸ್ವತಃ ಆಕಿ ಮಾಡಿ ಕೊಟ್ರೆ ಅಡಿಗೆ ಅಜ್ಜಾರ ಗದಿಗೆ ಗಡಿ ಆಗಾಕತ್ತತಿ, ಎಂಥ ಪುಣ್ಯ ರೀ, ಮತ್ತು ಇಂಥ ಸೊಸಿ ಅಲ್ಲಿ ಹೆಂಗೆ ಬಿಡ್ತೀರಿ ನೀವು, ಕರ್ಕೊಂಬರಲ್ಲ ಅಂದರು. ಒಂದು ದಿವ್ಸ ಗಂಡ ಮತ್ತು ತಂದೆ ಗೌಡ, ಆ ಹೆಣ್ಮಗಳ ಗಂಡ ಆ ಗೌಡ ಇಬ್ಬರು ಕರ್ಯಾಕೆ ಬರ್ತಾರೆ ಹಾಲ್ಕೇರಿ ಮಠಕ್ಕೆ. ಅಮಾವಾಸ್ಯೆ ದಿವಸ ಬಂದಾಗ ಶಿವಯೋಗಿಗಳು ಕುಂತಿರ್ತಾರ, ಯಪ್ಪ ಬರ್ರಿ ಗೌಡ್ರು ಭಾಳ ದಿವ್ಸಕ್ಕೆ ಬಂದಾರಲ್ಲ ಅಂತಾರೆ ಅಜ್ಜಾರ್. ಮತ್ತು ಸುತ್ತಮುತ್ತಲ ಎಲ್ಲ ಆ ಭಾಗದ ಹಳ್ಳಿಗಳೆಲ್ಲ ಮಠಕ್ಕೆ ನಡ್ಕೊಂತಾವ. ಯಾಕೆ ಬಂದ್ರೆ ಅಂದ್ರೆ ಏನೇ ಇಲ್ರಿಪ್ಪ, ನಮ್ಮ ಸೊಸಿ ನಿಮ್ಮ ಮಠದಾಗ ಅದಾಳಂತ, ನೀವು ಕಳಿಸಿಕೊಟ್ರೆ ಕರ್ಕೊಂಡು ಹೋಕ್ಕಿ. ಶಿವಯೋಗಿಗಳ ನಗತಾರ, ಯೋ ಇದು ಮಠ ಓ ಯಾರು ಸ್ವಸ್ಥರು ಯಾಕೆ ಇಟ್ಕೊಳಕ್ಕೆ ಹೋಗತಿ, ನಿಮ್ಮ ಸ್ವಸ್ಥರು ನೀವು ಕರ್ಕೊಂಡು ಹೋಗಕ್ಕೆ ನನ್ನ ಯಾಕೆ ಕೇಳ್ತೀರಿ ಅಂತ ಹೇಳ್ತಾರೆ ಅವ್ರ ಸ್ವಾಮಿಗಳು. ಇಲ್ರಿ ಬುದ್ಧಿ, ಆದರೂ ನಮಗೆ ಕರ್ಯಾಕೆ ಮಾರಿಲ್ಲ, ನೀವು ಕಳಿಸಿಕೊಟ್ರೆ ಕರ್ಕೊಂಡು ಹೋಕ್ಕಿವಿ. ಎಲ್ಲಿ ಅದಾಳ ನಿಮ್ಮ ಸೊಸಿ? ದಾಸೋಹದ ಮನ್ಯಾಗ ಕರಿಯಾಕೆ ಬಂದು ಅಜಾರ್ ಕರ್ಯಾಕತ್ತಾರಂತೇಳಿ. ಇವರೆಲ್ಲ ಒಂದು ಕಡೆ ಕುಂತಿದ್ರು, ಪಂಚಕಿ ಮಾಡೋ ಮಂದೆಲ್ಲ. ಶಿವಯೋಗಿಗಳು ಪೀಠದ ಮೇಲೆ ಕುಂತಿದ್ರು. ಆ ಯಮ್ಮ ಆ ಕಡೆ ಬಂದು ನಿಂತಲು ಕಲ್ಮಠದಲ್ಲಿ. ಬಂದು ನಿಂತ ತಕ್ಷಣ, ಏನಮ್ಮ ಮತ್ತು ನಿನ್ನ ಗಂಡ ಕರ್ಯಾಕೆ ಬಂದಾನ. ಆ ಕಡೆ ಮಂದಿ ನೋಡಲಿಲ್ಲ ಆಕಿ ಹೊಳ್ಳಿ. ಏನು ನೋಡ್ತಾಳೆಲ್ಲ, ಚಲೋ ಇದ್ದಾಗನೇ ಎಲ್ಲರೂ ಹತ್ರ ಅನ್ನೋದು ಗೊತ್ತೈತಿ, ಕೆಟ್ಟಾದ ಮೇಲೆ ಯಾರೂ ಇಲ್ಲ ಅನ್ನೋ ಸತ್ಯ ಗೊತ್ತಾದ ಮೇಲೆ ಇನ್ಯಾಕೆ ಅವ್ರನ್ನ ಹೊಳ್ಳಿ ನೋಡಕ್ಕೆ ಹೋಗ್ಕಾಳಕ್ಕಿ, ನೋಡಲಿಲ್ಲ. ಮತ್ತು ನಿನ್ನ ಗಂಡ ಬಂದಾನ ಕರ್ಯಾಕ, ನಿನ್ನ ಮಾವ ಬಂದಾನ, ನಿಮ್ಮ ಮೂರು ಮಂದಿ ಬಂದೈತಿ ಹೊಕ್ಕಿ ಏನವ ಅಂತ ಹೇಳಿದರೆ, ಯಪ್ಪ ಅವ ಚರ್ಮದ ಗಂಡ, ಚರ್ಮ ಚಲೋ ಇದ್ದಾಗ ಆಟ ಬರವ, ಅರಿವಿನ ಗಂಡನ ಕೊಳ್ಳಾಕ ಕಟ್ಟಿದ ಮೇಲೆ ಇನ್ಯಾ ಗಂಡ ನನಗೆ ಹೋಗೋದಿಲ್ಲ ಅಂದ್ಲಕ್ಕಿ. ನೋಡ್ರಿ ನಡೆದ ಕತಿ. ಆಶ್ಚರ್ಯ ಅಂದರೆ ನೋಡಪ್ಪ, ಮತ್ತು ನಿನ್ನ ಸೊಸಿನ ಒಲ್ಲೆ ಅಂತಾಳಂದ್ರೆ ಮತ್ತು ನಾನಾರ ಏನು ಮಾಡಲಿ, ಒತ್ತಿ ಏನಾರ ಕಾಯಿ ಹೆಚ್ಚಿಗಿದ್ರೆ ಹಣ್ಣಿನ ರಸ ಕೆಡ್ತೈತೆಪ್ಪ, ಮುಗ್ದೈತಿ ಏಕಿದ ಅಳತಿ, ಇಲ್ಲೇ ಶಿವಯೋಗಿಗಳ ಪಾದಕ್ಕೆ ಹೊಂತಾಳ ಹೋಗ್ರಿ ಅಂತ. ಆಶ್ಚರ್ಯ ಅಂದ್ರೆ ಕೊನೆ ತನಕನೂ ಶಿವಯೋಗಿಗಳ ಮಠದಾಗ ಸೇವಾ ಮಾಡಿ ಅಲ್ಲೇ ತನ್ನ ದೇಹವನ್ನು ಬಿಟ್ಲು ಅಂತ ಅವ್ರ ಚರಿತ್ರೆ ಬರ್ತದೆ. ಕಾರಣ, ಶರಣನ ಪಾದದ ಬತ್ಸಲದ ಕಲ್ಲಿನೊಳಗೆ ಕಲ್ಲಾಗಿ ಹುಟ್ಟಿದ್ರೂ ಮೋಕ್ಷ ಐತಿ, ಬತ್ಸಲದ ನೀರಿನ ಒಳಗೆ ಮೋರೆ ಒಳಗೆ ಹುಳ ಆಗಿ ಹುಟ್ಟಿದ್ರೂ ಮೋಕ್ಷ ಐತಿ ಅನ್ನೋದಕ್ಕೆ ಉದಾಹರಣೆಗಳಂದ್ರೆ ಇವ ನೋಡು. ಆ ಪುಣ್ಯಾತ್ಮರ ಮೈ ಮ್ಯಾಗಿನ ನೀರು ಕೊನೆಗೆ ಮಂದಿ ಕೇಳಿದ್ರಂತೆ, ಯಪ್ಪ ಆಕೆ ಬಂದಾಗ ಮಗ್ಗಲು ಕುಂದ್ರಾಕಿದ್ದಿಲ್ಲ, ಇಟ್ಟು ದೂರ ಇದ್ರು ಅಟ್ಟು ದೂರ ದುರ್ವಾಸನೆ ಬಡಿದು ಈ ರೋಗ ಹೆಂಗೆ ಹೋತು ಅಂತ ಕೇಳಿದ್ರೆ, ನಿಮ್ಮ ತಪಸ್ಸಿನ ಫಲ ಯಪ್ಪ, ನಿಮ್ಮ ಮೈಯ ಅಂತದಂದ್ರೆ ಶಿವಯೋಗಿ ಏನು ಹೇಳ್ಬೇಕು, ಅದು ನನ್ನ ಮ್ಯಾಗ ಬಿದ್ದ ನೀರಿನಿಂದ ಆದ ಫಲ ಅಲ್ಲಲೇ, ಲಿಂಗಯ್ಯನ ಮ್ಯಾಗ ನೀರು ಬಿದ್ದದಕ್ಕೆ ಆದ ಫಲ ಅಂತ ಹೇಳಿದ್ರು. ಎಂಥ ಮನಸ್ಸು ಅವ್ರದ್ದು ಪುಣ್ಯಾತ್ಮರು ನೋಡಿ. ಅದು ನನ್ನ ಮೈ ಮ್ಯಾಗಿನ ನೀರಲ್ಲೋ ಮಾರಾಯ, ಲಿಂಗದ ಮೈ ಮ್ಯಾಗಿನ ನೀರ ಆ ಎಮ್ಮ ತೊಳ್ಕೊಂಡ್ಲಪ್ಪ, ಅದಕ್ಕೆ ಸ್ವಚ್ಛ ಆಗೈತಿ, ನಾ ಏನು ಮಾಡವ, ನಾನು ನಿಮ್ಮಂಗ ಅಂದ್ರಂತವ್ರು. ಅಂದ್ರೆ ದೊಡ್ಡವ್ರು ಹೆಂಗಿರ್ತಾರಂದ್ರೆ ಹಿಂಗಿರ್ತಾರೆ ನೋಡಿ. ಪರಮ ಪೂಜ್ಯರಾದ ಚಿತ್ತರಿಗೆ ಇಳಕಲ್ಲದ ವಿಜಯಮಹಾಂತ ಸ್ವಾಮಿಗಳ ಜೀವನ ಚರಿತ್ರೆಯಲ್ಲಿ ಇದೇ ಘಟನೆ ಬರ್ತದೆ. ಇಳಕಲ್ಲದಂತೆ ಒಂದು ಕರಡಿ ಅಂತ ಒಂದು ಊರು ಬರ್ತದೆ. ಕರಡಿ ಸಂಗಯ್ಯನ ಮಗನಿಗೆ ಕುಷ್ಠರೋಗ ಬಂದಿತ್ತು.
ಎಲ್ಲ ಬಟ್ಟೆ ಎಲ್ಲ ಮುರ್ಕೊಂತ ಮುರ್ಕೊಂತ ಮಂಡಾಗಕತ್ತು. ಕುಷ್ಠರೋಗ ಕಾಮಣಿ ಎರಡೂ ಬಂದು ಎಲ್ಲ ಕಡೆ ತೋರಿಸಿದ. ಇದ್ದೊಬ್ಬ ಮಗ ಸಾಯ್ತಾನ ಅನ್ನೋದು ಗೊತ್ತಾತು. ಇನ್ನೇನು ಮಾಡೋದು, ಕರಡಿ ಸಂಘ ಈಗ ಆಕಾಶನ ಮೈ ಮೇಲೆ ಬಿದ್ದಂಗಾತು, ಹೆಂಗೆ ಮಾಡೋದಪ್ಪ, ಎಲ್ಲಿ ತೋರಿಸೋದಂದ ಹೇಳಿದರು. ಇಳಕಲ್ಲದ ವಿಜಯ ಮಹಾಂತ ಶಿವಗಳು ಇಲ್ಲೇ ಅವ್ರ ಶಾಖಾ ಮಠದಾಗ ಅದಾರ, ಕರಡ್ಯಾಗ ಅವ್ರ ಶಾಖಾ ಮಠ ಐತಿ, ಅಲ್ಲೇ ಬಂದಾರ, ಇಲ್ಲೇ ಅದಾರ. ಹೋಗಿ ಅವ್ರ ಅಂತ್ಯಕ್ಕೆ ಹೋಗಿ ಅವ್ರ ಪಾದಕ್ಕೆ ಬೀಳೋ ಮಾರಾಯ, ತಾನ ಗುಣ ಆಕತಿ, ಯಾಕೆ ಎಲ್ಲೆಲ್ಲಿ ತೋರಿಸ್ತಿ, ಎಲ್ಲ ಮಾಡಿ ಮುಗಿಸೀನಿ, ಇದು ಒಂದು ಮಾಡಿ ಮುಗಿಸಿದ್ರಾತು ಅಂತಂತಂದ್ರು. ಆದ್ರೆ ಅಜ್ಜವರು ಅನುಷ್ಠಾನಕ್ಕಿದ್ರು, ಅವ್ರು ಬರೋದು ಒಂದು ತಿಂಗಳು ಲೇಟ್ ಆಕ್ಕಿತ್ತು. ಅವಾಗ ನೀವು ಏನು ಮಾಡಕತ್ತ, ಅಜ್ಜವರು ಸ್ನಾನ ಮಾಡುವಂಥ ಬಚ್ಚಲದ ಮೋರಿಗೆ ತಾಮ್ರ ಕೂಡ ಇಟ್ಟು ದಿವಸ ನೀರು ತುಂಬಿಕೊಂಡು ಹೋಗಿ ಆ ಮಗನ ಮೇಲೆ ಹಾಕಿ ಜಳಕ ಮಾಡ್ಸಕತ್ತ. ಇದು ನಡೆದ ಘಟನೆ, ಚಿತ್ರಗಿ ಇಳಕಲ್ ವಿಜಯ ಮನಸ್ಸೊಳ ಕಾಲಕ್ಕೆ ನಡೆದ ಘಟನೆ. ಆ ಕೊಡ ತೊಗೊಂಡು ತೊಗೊಂಡು ಹೋಗಿ ದಿವಸ ಅವನು ತಲೆ ಮೇಲೆ ಹಾಕಿ ಇದನ್ನು ಮಾಡಸಾವ, ಜಳಕ ಮಾಡಸಾವ. ಶಿವಯೋಗಿಗಳವರ ಅನುಷ್ಠಾನ ಮುಗಿಸಿಕೊಂಡು ಹೊರಗೆ ಬರೋದ್ರೊಳಗಾಗಿ ಅಟೊತ್ತಿಗಾಲೆ ಸಂಗಯ್ಯನ ಮಗನ ಆರಾಮಾಗಿ ಅವನು ಬಟ್ ಮಂಡಾಗಿದ್ವಲ್ಲ, ಮಂಡ್ ಮಂಡ್ ಬಟ್ಟು ಸಿಗುತ್ತವು, ಆತನ ತಲೆಯಾಗಿನ ಕೂದಲು ಬಂದವು, ಕಾಮಣಿ ಅನ್ನೋದು ಎಲ್ಲ ಹೋತು. ಹುಡುಗ ಹೆಂಗ ಅಂತಂದ್ರೆ ಒಳ್ಳೆ ನೋಡಾಕ ಒಳ್ಳೆ ಕಾಮಣ್ಣ ಕಾಮಣ್ಣ ಆದಂಗೆ ಅಷ್ಟು ಚಂದ ಆಗಿಬಿಟ್ಟ ನೋಡ್ರಿ. ಕೊನೆಗೆ ಅಜ್ಜಾರನಂತೆ ಕರ್ಕೊಂಬಂದು ಆ ಹುಡುಗನ ಕರ್ಕೊಂಬಂದು, ಯಪ್ಪ ನನ್ನ ಮಗ ಸತ್ತ ಹೋಗಿದ್ದ, ಕುಷ್ಠರೋಗ ಬಂದು ಕೈ ಕಾಲು ಬಟ್ಟು ಮಂಡಾಗಿದ್ದು, ಕಾಮಣಿ ಬಂದು ತಲೆಗಿನ ಕೂದಲೆಲ್ಲ ಉದುರಿ ಹೋಗಿದ್ದು, ಹುಡುಗ ಸತ್ತಂತ ಮಾಡಿದ್ಯಾ ಯಪ್ಪ, ಬದುಕಿದ ನಿಮ್ಮ ಪುಣ್ಯದ ಫಲದಿಂದ. ನಾ ಏನು ಮಾಡೇನೋ ಸಂಗಯ್ಯ ಅಂದ್ರೆ ಅಜ್ಜಾರವ್ರು, ಬದುಕಾಕ ನಾ ಏನು ಮಾಡೇನಂದ್ರೆ, ಇಲ್ಲಪ್ಪ ಕರಡಿ ಮಠದಾಗ ಅನುಷ್ಠಾನದಾಗ ಅದಿರಿ ಅನ್ನೋದು ಗೊತ್ತಾತು, ಇನ್ನು ನೀವು ಬರೋ ಮಠ ಇನ್ನು ಮಗ ಉಳಿತಾನೋ ಇಲ್ಲೋ ಗೊತ್ತಲ್ಲ ಅಂತೇಳಿ ನೀವು ಸ್ನಾನ ಮಾಡೋದು ನೀರ ದಿವಸ ಹೋದವ್ರು ಅವ್ನಿಗೆ ಜಳಕ ಮಾಡಿಸೀನಿ, ಇದ ಮಾಡಿದ ನಾ ಔಷಧ ಮತ್ತೊಂದೇನೂ ಇಲ್ಲ ಅಂತಂತ. ನೋಡಪ್ಪ ಲಿಂಗಯ್ಯ ಎಷ್ಟು ದೊಡ್ಡವದಾನ, ನನ್ನ ಸುದ್ದ ಮಾಡೋದು ಅಟ್ಟ ಅಲ್ದಾನ, ನನ್ನ ಮೈ ಮ್ಯಾಗ ನನ್ನ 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 ನಂಬಿ ತೊಗೊಂಡು ನೀರು ತೊಗೊಂಡು ಹೋದವ್ರನ್ನು ಸುದ್ದ ಮಾಡ್ತಾನಂದ್ರೆ ಲಿಂಗ ಎಷ್ಟು ದೊಡ್ಡವದ ನೋಡಂದ್ರಂತ. ಅವರು ಲಿಂಗದ ಮ್ಯಾಗ ಹಾಕಿದ್ರು, ತಮ್ಮ ಮೇಲೆ ಹಾಕೊಳ್ಳಿಲ್ಲ. ಅಂದ್ರೆ ಲಿಂಗದ ಮ್ಯಾಗ ಬಿದ್ದ ನೀರ ನನ್ನ ಮೇಲೆ ಬಿದ್ದು, ನಮ್ಮ ಮೇಲೆ ಬಿದ್ದ ನೀರು ನೀವು ತೊಗೊಂಡು ಹೋದಿ, ಲೋಕದ ಜನ ಏನಂತಾರ, ಶಿವಯೋಗಿ ಶರಣನ ಮೈ ಮೇಲೆ ಬಿದ್ದ ನೀರಿನಿಂದ ಆರಾಮಾತಂತಾರ. ಆದ್ರೆ ಅದು ಹಂಗಲ್ಲೋಯಪ್ಪ, ಲಿಂಗದ ಮ್ಯಾಗ ಬಿದ್ದ ನೀರಿನಿಂದ ಆರಾಮಾಗ್ಯಾನವ ಅಂದ್ರಂತ. ಅಂದ್ರೆ ಲಿಂಗ ಬ್ಯಾರೆಲ್ಲ, ಅಂಗ ಬ್ಯಾರೆಲ್ಲ, ಅಂಗವೇ ಲಿಂಗ, ಲಿಂಗವೇ ಅಂಗವಾದಂಥ ಶಿವಯೋಗಿ ಶರಣ. ಅದಕ್ಕೆ ಜೇಡರದಾಸಿಮಯ್ಯ ಅಂದ, ಶರಣರ ಮನೆ ಒಳಗೆ ನಾ ಎತ್ತಕ್ಕಿನಿ, ಶರಣರ ಮನೆ ಒಳಗೆ ನಾ ತೊತ್ತಕ್ಕಿನಿ, ಶರಣರ ಮನೆ ಬಾಗಿಲ ಕಾಯುವ ಸೊಣಗಕ್ಕಿನಿ, ಅಟ್ಟ ಅಲ್ಲ ಅವ್ರ ಮನೆ ಬಚ್ಚಲದಾಗಿನ ಕಲ್ಲಕ್ಕಿನಿ, ಹರಿ ಬಚ್ಚಲದಾಗಿನ ನೀರಿನಾಗಿನ ಹುಳಾನೂ ಅಕ್ಕಿನಿ. ಯಾಕಂದ್ರೆ ಶರಣ ಭಾಳ ದೊಡ್ಡವ. ಶಿವಶರಣನ ನಡೆ ಅಂತಿಂತೆನ ಬೇಡ. ಶರಣನ ಇರುವ ಭಾಳ ದೊಡ್ಡದು, ಶರಣನ ಗುಣಾನ ಭಾಳ ದೊಡ್ಡದು. ಅದಕ್ಕೆ ಶರಣನಿದ್ದುದೇ ಕೈಲಾಸ ಕಾಣಿರು, ಶರಣನೆದ್ದು ಕುಳಿತಡೆ ಶಿವರಾತ್ರಿ ಕಾಣಿರು, ಶರಣ ನಡೆದುದೇ ಪಾವನ ಕಾಣಿರು. ಎಷ್ಟು ಚಲೋ ಚಲೋ ವಚನಗಳನ್ನು ಬರೆದಾರ. ಎಂಥವರು ಶರಣರವರು, ಕಾಲ ಕರ್ಮ ಭವ ಬಂಧನಗಳನ್ನು ಮೀರಿದವರು. ಶರಣರು ಮೆಟ್ಟುವಂಥ ಚಮ್ಮಾವುಗೆಗೆ ಪೃಥ್ವಿ ಸಮ ಬರೋದಿಲ್ಲ ಅಂತ ಹೇಳ್ಬೇಕಾದ್ರೆ ಮತ್ತು ಶರಣನ ಚಮ್ಮಾವುಗೆ ಹೆಂಗಿರ್ಬೇಕು? ಎಷ್ಟು ದೊಡ್ಡವರು ಬಸವಣ್ಣವರು.
ಹರಳಯ್ಯ ಕಲ್ಯಾಣಮ್ಮ ತಮ್ಮ ತೊಡಿ ಚರ್ಮ ಮಾಡಿ ಓದು ಕೊಡಾಕತ್ರ ಮಂತ್ರಿಗಳು ನಾನು ಅದೀನಿ ಅಂತ ತಿಳ್ಕೊಂಡು ಬಸವಣ್ಣನವರು ದಡಕನ ಮೆಟ್ಟಿ ಬಿಡಲಿಲ್ಲ. ಶಿವನ ಕಳೆಯ ಈ ಜೋಡು ಭವದೊಳಗ ಮೆಡುವ ಜನ ಇಲ್ಲ ಅಂತ ಹೇಳಿದ್ರು ಅವರು. ಇವು ಶಿವನ ಕಳೆಯ ಜೋಡು, ಇವನು ಮೆಟ್ಕೊಳ್ಳುವಂಥ ಜನ ಈ ಲೋಕದಾಗ ಹುಟ್ಟಿಲ್ಲ, ಈ ಭವದಾಗ ಯಾರು ಹುಟ್ಟೇ ಇಲ್ಲ. ಇದನ್ನು ಮೆಟ್ಟಬೇಕಂದ್ರೆ ಶಿವ ಒಬ್ಬನ ಮೆಟ್ಟಬೇಕು, ಸಂಗಯ್ಯನೊಬ್ಬನ ಮೆಟ್ಟಬೇಕಪ್ಪ ಅಂಥೇಳಿ ತಲೆ ಮೇಲಿಟ್ಟುಕೊಂಡ್ರು ಬಸವಣ್ಣವ್ರು. ಎಷ್ಟು ದೊಡ್ಡವರು. ಯಾವ ಶೂದ್ರ ತೊಡಿಯಿಂದ ಪಾದದಿಂದ ಹುಟ್ಟುತ್ತಾನಂತ ಹೇಳಿದ್ರು, ಇವತ್ತು ಅದ ತೊಡಿ ಚರ್ಮನ ಒಬ್ಬ ಬ್ರಾಹ್ಮಣರ BASAVANNA ತಲೆ ಮೇಲೆ ಇಟ್ಟುಕೊಂಡು ಮನು ಸಿದ್ಧಾಂತಕ್ಕೆ ಧಿಕ್ಕಾರವನ್ನು ಹೇಳ್ತಾನೆ. ಶರಣತತ್ವ ಸಮಾನತೆಯನ್ನು ಹೇಳುತ್ತದೆ. ಇಲ್ಲಿ ನಾವು ದೊಡ್ಡವರಾಗುತ್ತೇವೆ ನೋಡಿ. ಈ ಸಿದ್ಧಾಂತ ನಮ್ಮದು. ಮಾದಾರ ಚೆನ್ನಯ್ಯನ ಮನೆಯ ಅಂಬಲಿ ರುಚಿ ಆಗೈತೆ ಅಂತ ತಿಳ್ಕೊಂಡು ಶಿವ ಉಂಡ. ಆದ್ರೆ ಚೋಳದ ರಾಜೇಂದ್ರ ಚೋಳನ ಮನೆಯ ಮೃಷ್ಟಾನ್ನಗಳು ಬೇಡ ಅದು. ಅದಕ್ಕೆ BASAVANNA ಬರೀತಾನೆ, ಕಿಚಡಿ ನೇಮದವರದಾರ, ಹಾಲಿನ ನೇಮದವರದಾರ, ಕೆನಿ ನೇಮದವರದಾರ, ಅಂಬಲಿ ನೇಮದವರು ಯಾರೂ ಇಲ್ಲ. ಕುಲಕ್ಕ ತಿಲಕ ಮಾದಾರ ಚೆನ್ನಯ್ಯನೊಬ್ಬನೇ ಅಂಬಲಿಯ ನೇಮದ. ಎಂಥವನು ಮಾದಾರ ಚೆನ್ನಯ್ಯ? ಕುಲದಿಂದ ಕೀಳನಾಗಿ ರಾಜೇಂದ್ರ ಚೋಳನ ಮನೆಯ ಕುದುರೆಗಳಿಗೆ ಹುಲ್ಲನ್ನು ತರುವಂಥ ಕೆಲಸ ಮಾಡ್ತಿದ್ದ. ಸಮುದ್ರದ ದಂಡಿಯ ಒಂದು ಕಡೆ ಗುಡಿಸಲ ಹಾಕ್ಕೊಂಡು ಹುಲ್ಲು ತರುವ ಕೆಲಸ ಮಾಡ್ತಿದ್ದ. ಪಂಚ ಪಕ್ವಾನ್ನಗಳನ್ನು ಎಡೆ ಹಿಡಿತಕ್ಕಂಥ ರಾಜೇಂದ್ರ ಚೋಳ ಶಿವಲಿಂಗದ ಮುಂದಿಟ್ಟು ಹೊರಗೆ ಬಂದು ಕದ ಹಾಕ್ಕೊಂತಿದ್ದ. ಶ್ಲೋಕಗಳನ್ನು ಹೇಳ್ತಿದ್ದ. ಶ್ಲೋಕ ತಮಿಳದಲ್ಲಿ ಪದ್ಯಗಳನ್ನು ಹೇಳ್ತಿದ್ದ. ಯಾರು? ಅರಿವರ್ ತಿರುಕ್ಕುಳರ್ ಅಂತ ಬರ್ತಾರೆ ತಮಿಳುನಾಡಿನಲ್ಲಿ. ಹಂಗೆ ರಾಜೇಂದ್ರ ಚೋಳ 11ನೇ ಶತಮಾನದ ಕೊನೆಯ ಭಾಗದಲ್ಲಿ ಬರ್ತಾನೆ. 11ನೇ ಶತಮಾನದ ಕೊನೆಯ ಭಾಗದಲ್ಲಿ ರಾಜೇಂದ್ರ ಚೋಳ ತಮಿಳುನಾಡಿನಲ್ಲಿ ಇದ್ದ. ಕಂಚಿ ಪಟ್ಟಣ, ಕಾಂಚಿ ಇವೆಲ್ಲ ಅವನಿಗೆ ಏರಿಯಾದಲ್ಲೇ ಬರ್ತಾವೆ. ಚೋಳರು, ಪಾಂಡ್ಯರು, ರಾಷ್ಟ್ರಕೂಟರು ಅಂತ ಇವರೆಲ್ಲ ಬರೋದಿಲ್ಲ. ಹಂಗೆ ಚೇಳರು ಅಂತ ಆಳಿ ಹೋದರು ತಮಿಳುನಾಡನ್ನು. ಅವ ದಿವಸ ದೊಡ್ಡ ಶಿವಭಕ್ತವ. ಸ್ಥಾವರಲಿಂಗದ ಮುಂದೆ ಹೋಗಿಟ್ಟು ತಮಿಳದಲ್ಲಿ ಸುಮಾರು 64-63 ಪದ್ಯಗಳನ್ನ ಹೇಳ್ತಿದ್ದವ, ಭಕ್ತಿಗೀತೆಗಳನ್ನು ಹೇಳ್ತಿದ್ದ. ಅಟ್ರೊಳಗ ಕದ ತೆಗೆದ್ರೊಳಗೆ ಮುಂದಿರುವಂಥ ಎಡೆಯೆಲ್ಲ ಮಾಯಾಗಿ ಹೋಗಿಬಿಟ್ಟಿರ್ತಿತ್ತಂತೆ. ಒಂದ್ಸಲ ಏನು ಮಾಡಿದ್ರು ಆಗಲಿಲ್ಲಂತದು. ಒಂದ್ಸಲ ಏನು ಮಾಡಿದ್ರು ಆಗಲಿಲ್ಲಂತೆ. ಕದ ತೆಗೆದು ನೋಡ್ತಾನ ಹಂಗೆ ಇತ್ತಂತೆ, ಕದ ತೆಗೆದು ನೋಡ್ತಾನ ಹಂಗೆ ಇತ್ತಂತೆ. ರಾಜನಿಗೆ ವಿಪರೀತವಾದ ದುಃಖ ಆಯಿತು. ನಾನು ಇಷ್ಟು ವರ್ಷ ನಾನು ಲಿಂಗಕ್ಕೆ ಎಡಿ ತಂದು ಕೊಟ್ಟಿನಿ, ಒಂದು ದಿವಸ ಲಿಂಗಯ್ಯ ಹಂಗೆ ಬಿಟ್ಟಿಲ್ಲ, ಯಾಕೆ ಹಿಂಗೆ ಬಿಟ್ಟ, ನಾ ಮಾಡೋ ಭಕ್ತಿ ಒಳಗೆ ಏನಾರ ದೋಷ ಆತನೋ ಅಂತೇಳಿ ತನ್ನ ರುಂಡಾನ ಕೊಯ್ಕೊಳ್ಳುವಾಗ ಲಿಂಗದಿಂದ ವಾಣಿ ಆತಂತ. ಹಂಗೆ ಅಂತ ತಿಳ್ಕೊಬಾಡಪ್ಪ, ಮಾದ್ರ ಚೆನ್ನಯ್ಯನ ಮನೆ ಆಂಬಲಿ ಭಾಳ ರುಚಿ ಐತೆ ಅಂತ ಜಾಸ್ತಿ ಕುಡಿದು ಬಿಟ್ಟಿನಿ, ಮತ್ತೆ ನಾಳಿಂದ ಊಟ ಮಾಡ್ತೀನಿ ತಗೋ ಅಂತೇಳಿ ಹೇಳ್ತಂತ ಲಿಂಗ. ಬೆಕ್ಕಸ ಬೆರಗಾಗಿ ಬಿಟ್ಟವ. ಕೊನೆಗೆ ಮಾದಾರ ಚೆನ್ನಯ್ಯನ ಮೆರವಣಿಗೆ ಮಾಡ್ತಾನೆ. ಮಾದಾರ ಚೆನ್ನಯ್ಯಗೆ ದುಃಖ ಆಗ್ತತಿ. ಗಪ್ ಚುಪ್ ಯಾರಿಗೂ ಗೊತ್ತಿಲ್ಲಂಗೆ ನಾ ಭಕ್ತಿ ಮಾಡಿದ್ದೆ, ಇವತ್ತು ನನ್ನ ಲೋಕಕ್ಕೆ ನೀ ತೋರಿಸಿಕೊಟ್ಟಿ, ನಾ ಇದನ್ನು ಬಯಸಿದ್ದಿಲ್ಲ ಅಂತೇಳಿ ಮಾದಾರ ಚೆನ್ನಯ್ಯ ವ್ಯಥೆ ಪಡ್ತಾನೆ, ದುಃಖ ಪಡ್ತಾನೆ. ಆ ನೆನಪಿಗಾಗಿ ಆ ಮಾದಾರ ಚೆನ್ನಯ್ಯ ಇದ್ದಂಥ ಊರ ಕೊನೆಗೆ ಮದ್ರಾಸ್ ಅಂತ ತಿಳ್ಕೊಂಡಾಯ್ತು. ಮದ್ರಾಸ್ ಬ್ರಿಟಿಷರು ಈ ವಾಸ್ಕೋಡಿಗಾಮ ಕಲ್ಲಿಕೋಟೆ ಮದ್ರಾಸಿಗೆ ಬಂದ ಮೇಲೆ ಅಲ್ಲೆಲ್ಲ ಅದಕ್ಕೆ ಮೆಡ್ರಾಸ್ ಮೆಡ್ರಾಸ್ ಆಯಿತು. ಕೊನೆಗೆ ನೀನು ಅಪಭ್ರಂಶ ಆಗಿಬಿಡ್ತದೆ ಬಾ ಅಂತೇಳಿ ಮತ್ತು ಚೆನ್ನೈ ಅಂತಲೇ ಇಟ್ಟರದ ನೋಡ್ರಿ. ಮಾದಾರ ಚೆನ್ನಯ್ಯನು ಚೆನ್ನೈ ಚೆನ್ನೈ ನೋಡ್ರಿ. ಕೊನೆಗೆ ಅವನಿಗೆ ತಿಳುವಳಿಕೆ ಬರ್ತೈತಿ, ಇಲ್ಲ ಕಲ್ಯಾಣಕ್ಕೆ ಹೋಗು, ಅಲ್ಲಿ ಬಸವಾದಿ ಪ್ರಮುಖರದಾರ, ನಿಜವಾದ ಶಿವಭಕ್ತಿಯನ್ನು ಅವರು ಮಾಡ್ತಾರ. ಅಂದಾಗ ಮುಂದೆ ಮಾದಾರ ಚೆನ್ನಯ್ಯ ಆ ತಮಿಳುನಾಡಿನ ಕಾಂಚಿಪಟ್ಟಣವನ್ನು, ಆ ಮದ್ರಾಸವನ್ನು ಬಿಟ್ಟು ಎಲ್ಲಿಗೆ ಬಂದ ಅಂದ್ರೆ ಕಲ್ಯಾಣಕ್ಕೆ ಬಂದ. ಹಿರಿಯ ವಯಸ್ಸಿನ ಶರಣ ಮಾದಾರ ಚೆನ್ನಯ್ಯ, ಬಸವಣ್ಣನವರು ಸ್ವಲ್ಪ ವಯಸ್ಸಿನಾಗ ಸಣ್ಣವರು, ಮಾದಾರ ಚೆನ್ನಯ್ಯ ವಯಸ್ಸಿನಾಗ ಹಿರಿಯ. ಆದರೂ ಬಸವಣ್ಣನವರು ಅವ್ರನ್ನ ಏನಂತ ಸ್ವೀಕಾರ ಮಾಡ್ತಾರಂದ್ರೆ ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ, ಬಪ್ಪನು ನಮ್ಮ ಡೋಹರ ಕಕ್ಕಯ್ಯ ಅಂತೇಳಿ, ನಮ್ಮ ಕುಲಕ್ಕೆ ತಿಲಕ ಮಾದಾರ ಚೆನ್ನಯ್ಯ ಅಂತೇಳಿ ಮುಂದೆ ಕಲ್ಯಾಣಕ್ಕೆ ಬಂದು ಸ್ಥಾವರಲಿಂಗದ ಭಕ್ತಿಯನ್ನು ಬಿಟ್ಟ ಇಷ್ಟಲಿಂಗವನ್ನು ಧಾರಣೆ ಮಾಡಿಕೊಂಡ. ಅರಿ ನಿಜಾತ್ಮ ರಾಮ ರಾಮನ ಮುಂದೆ ಬಸವ ಕಲ್ಯಾಣಕ್ಕೆ ಬಂದು ಬಸವಣ್ಣನವರ ಭಕ್ತನಾಗಿ ಅನುಯಾಯಿಯಾಗಿ ಮುಂದೆ ಮಾದಾರ ಚೆನ್ನಯ್ಯ ತನ್ನ ಬದುಕನ್ನು ಕಳೆದ. ಅದೇ ವಚನ ಬರೀತಾನೆ, ಅರಿ ನಿಜಾತ್ಮ ರಾಮ ರಾಮನ. ನೋಡ್ರಿ, ಅದಕ್ಕೆ ಗೋತ್ರ ಪುರುಷರು ಯಾರಂತ ಕೇಳಿದ್ರೆ ಬಸವಣ್ಣವ್ರು ಹೇಳ್ತಾರ, ತಾವು ಕಟ್ಟಿದಂಥ ಹೊಸ ಧರ್ಮಕ್ಕೆ ಗೋತ್ರ ಪುರುಷರು ಯಾರಂದ್ರೆ ಮಾದಾರ ಚೆನ್ನಯ್ಯನೆಂದು ಹೇಳುವುದೆನ್ನ ಮನ, ಡೋಹಾರ ಕಕ್ಕಯ್ಯನೆಂದು ಹೇಳುವುದೆನ್ನ ಮನ. ಮತ್ತು ನಿಮ್ಮ ತಂದೆ ತಾಯಿ ಯಾರಂತ ಕೇಳಿದ್ರೆ ನಾನು ಬಾಗೇವಾಡಿಯ ಅಗ್ರಹಾರದ ಮಾದರಸ ಮಾದಲಾಂಬಿಕೆಯರ ಮಗ ಅಂತ ಹೇಳ್ಕೋಬೇಕಾಗಿತ್ತು. ಉನ್ನತ ಕುಲದ ಶ್ರೇಷ್ಠ ಶ್ರೀಮಂತ ಬ್ರಾಹ್ಮಣ ಕುಲದವ ಅಂತ ಹೇಳ್ಕೋಬೇಕಾಗಿತ್ತು. ಹೇಳ್ಕೊಳ್ಳಿಲ್ಲ ಬಸವಣ್ಣ. ಹಿಂಗೆ ಹೇಳಿದ್ರೆ ಬಹುಶಃ ಶರಣರು ನಗ್ತಾರ ಅನ್ನೋದು ಗೊತ್ತಿತ್ತು ಅವ್ರಿಗೆ. ಕೊನೆಗೆ ಏನಂದ, ಮಾದಾರ ಚೆನ್ನಯ್ಯನ ಮನೆಯ ದಾಸಿಯ ಮಗ, ಡೋಹಾರ ಕಕ್ಕಯ್ಯನ ಮನೆಯ ದಾಸಿಯ ಮಗಳು. ಅಯ್ಯೇ ನೋಡಿ, ಮಾದಾರ ಚೆನ್ನಯ್ಯನ ಕುಲದಾಗ ಅಗದೀ ಕಡಿಮೆ, ಇನ್ನು ಅವನ ಮನೆಯಾಗ ಚಾಕ್ರಿ ಮಾಡೋ ದಾಸಿ ಅಂದ್ರೆ ಅವನಕ್ಕಿಂತ ಕನಿಷ್ಠ. ನೋಡ್ರಿ, ಡೋಹಾರ ಕಕ್ಕಯ್ಯ ಅಂದ್ರೆ ಜಾತಿಯಿಂದ ಭಾಳ ಕಡಿಮೆ, ಇನ್ನು ಅವನ ಮನ್ಯಾಗ ಚಾಕ್ರಿ ಮಾಡೋವ ಅಂದ್ರೆ ಇನ್ನೂ ಕಡಿಮೆ ನೋಡ್ರಿ, ಅಂದ್ರೆ ಅವ್ರಿಗಿಂತ ಕನಿಷ್ಠ ಅಂತ. ಅದಕ್ಕೆ ಮಾದಾರ ಚೆನ್ನಯ್ಯನ ಮನೆಯ ದಾಸಿಯ ಮಗ, ಡೋಹಾರ ಕಕ್ಕಯ್ಯನ ಮನೆಯ ದಾಸಿಯ ಮಗಳು, ಇವರಿಬ್ಬರು ಬೆರಣಿಗೆ ಹೋಗಿ ಸಂಗಮ ಮಾಡಿದರು. ಅವರಿಗೆ ಹುಟ್ಟಿದ ಮಗ ನಾನು ಕೂಡಲ ಸಂಗಮ ದೇವರ ಸಾಕ್ಷಿಯಾಗಿ BASAVANNA ಅಂತ ಹೇಳ್ಕೊಬೇಕಾದ್ರೆ ಬಹುಶಃ BASAVANNA ಇಷ್ಟು ತಗ್ಗಿದ, ಇಷ್ಟು ಬಗ್ಗಿದ ಅಂದ್ರೆ ಬಸವಣ್ಣನನ್ನು ಅವರೆಲ್ಲ ಜನ ಒಪ್ಪಿಕೊಂಡ್ರು. ಶೆಟ್ಟಿ ಎಂಬೆನೆ ಸಿರಿಯಾಣನ, ಡೋಹರನೆಂಬೆನೆ ಕಕ್ಕಯ್ಯನ, ಮಾದರನೆಂಬೆನೆ ಚೆನ್ನಯ್ಯನ, ನಾ ಹಾರುವೆನೆಂದಡೆ ನಗುವ ಕೂಡಲ ಸಂಗಮ ದೇವ ಅಂತೇಳಿ ತಮ್ಮ ಜಾತಿಯ ಮದವನ್ನು ಅಳ್ಕೊಂಡ್ರು. ಅದಕ್ಕೆ ಶರಣ ಯಾವಾಗ ಅಕ್ಕನಂದ್ರೆ ಕುಲ ಮದವನಳಿಯದ ನಕ್ಕ ಶರಣನಾಗಲರಿಯ, ಛಲಮದವನಳಿಯದ ನಕ್ಕ ಶರಣನಾಗಲರಿಯ. ನೋಡಿ, ಹಮ್ಮು ಬಿಂಬುಗಳ ಬಿಡದ ನಕ್ಕ ಶರಣನಾಗಲರಿಯ. ನೋಡ್ರಿ, ಶರಣ ಯಾವಾಗ ಅಕ್ಕನಂದ್ರೆ ಕುಲಮದ ಛಲಮದವನ್ನು ಅಳದಾಗ ಶರಣತ್ವ ಅಳವಡ್ತೈತೆ ಅಂತ. ಅದಕ್ಕೆ ಬಸವಣ್ಣನವರು ತಮ್ಮ ಹುಟ್ಟಿದ ಕುಲವನ್ನು ಅಳದರು. ಕುಲಕ್ಕೆ ತಿಲಕ ಮಾದಾರ ಚೆನ್ನಯ್ಯ ಅಂದರು, ಮಾದಾರ ಚೆನ್ನಯ್ಯನ ಮನೆಯ ದಾಸಿಯ ಮಗನ ಅಂದರು, ಡೋಹಾರ ಕಕ್ಕಯ್ಯನ ಮನೆಯ ದಾಸಿಯ ಮಗಳನ ಅಂದರು. BASAVANNA ಸಾಮಾನ್ಯರು ಕೂಡ ಸಾಮಾನ್ಯರಾಗಿ ಗುರುತಿಸಿಕೊಂಡ್ರು. ಶರಣನ ನಡೆ ಅಂತಿಂತೆನಬೇಡ, ಮಾದಾರ ಚೆನ್ನಯ್ಯನ ನಡೆ ಆವ ವೇದದಲ್ಲಿ ಹೇಳಿತ್ತು. ಅದಕ್ಕೆ ವೇದ ಸಂಬಂಧ ಇಲ್ಲ, ಶಾಸ್ತ್ರ ಸಂಬಂಧ ಇಲ್ಲ, ನಡೆವ ಆಚರಣೆಯೇ ಮುಖ್ಯ. ನಡವಳಿಕೆ ಏನೈತೆ ಅದ ಮುಖ್ಯ. ನುಡಿದು ತೊಗೊಂಡು ಏನು ಮಾಡೋದು, ಕಂಡಾಪಟ್ಟಿ ನುಡಿತೀರಿ ಕರೆ, ನಡಿಲಿಲ್ಲ ಅಂದ್ರೆ ಬರೋದೇನೈತಿ. ಅದಕ್ಕೆ ಬೆಟ್ಟದಷ್ಟು ಬೋಧನೆ ಮಾಡೋದಕ್ಕಿಂತಲೂ ಎಳ್ಳಿನಷ್ಟು ಆಚರಣೆ ಮಾಡಿದ್ರೆ ಬಹಳ ಶ್ರೇಷ್ಠ ಅನ್ನುವಂಥ ಗಾದಿ ಮಾತನ್ನು ನಾವು ಕೇಳ್ತೀವಿ. ಅದಕ್ಕೆ ಬದುಕಿನೊಳಗೆ ಇವತ್ತು ಬೋಧನೆನ ಭಾಳ ಆಗಬಾರ್ದು, ಸಾಧನೆಯೂ ಮುಖ್ಯ ಆಗಬೇಕು, ನಮ್ಮ ಆಚರಣೆಯೂ ಕೂಡ ಭಾಳ ಮುಖ್ಯ ಆಗಬೇಕು ಅನ್ನುವಂಥ ನೆಲೆಗಟ್ಟಿನಲ್ಲಿ ಶರಣರು ಅಪರಿಮಿತ ಚರಿತ್ರರು ಅನ್ನುವಂಥ ಶಬ್ದವನ್ನು ಬಳಸ್ತಾರೆ. ಪರಿಮಿತಿನೇ ಇಲ್ಲ ಅಂತವ್ರಿಗೆ, ಅಪರಿಮಿತರು ಅಂತ, ಅಘಟಿತಘಟಿತರಂಥವ್ರು, ಕಾಲ ಕರ್ಮಗಳನ್ನು ಗೆದ್ದವರಂತ, ಮಾಯೆಯನ್ನು ಗೆದ್ದವರಂತ, ಅವರು ಬ್ರಹ್ಮಾಂಡಕ್ಕೆ ಅತೀತರು, ಅವರು ಕೂಡಲ ಸಂಗಮ ದೇವ ನಿಮ್ಮಿಂದಧಿಕರು ಶರಣರು ಅನ್ನುವಂಥ ಮಾತನ್ನು ಹೇಳೋದ್ರ ಮುಖಾಂತರ ಶಿವನಿಗಿಂತಲೂ ಶಿವಶರಣರು ಶ್ರೇಷ್ಠ ಅನ್ನುವಂಥ ಸಿದ್ಧಾಂತಕ್ಕೆ ಕೊನೆಗೆ BASAVANNAನವರು ಬಂದು ನಿಲ್ತಾರೆ ಅನ್ನುವಂಥ ಮಾತನ್ನು ಹೇಳ್ತಾ, ಇಂಥ ಶರಣರ ತೋರಿದ ದಾರಿ, ಶರಣರ ಬದುಕು, ಶರಣರ ಅಂತಃಕರಣ ಸದಾಕಾಲ ನಮ್ಮನ್ನು ಬೆಂಗಾಳಿಯಾಗಿ ಕಾದು ನಮ್ಮನ್ನು ಆ ಪಥದ ಕಡೆ ಕರ್ಕೊಂಡು ಹೋಗಲಿ. ಆ ಶರಣರ ಇರುವು, ಶರಣರ ಕ್ರಿಯೆ, ಶರಣರ ಕಿಂಕರತ್ವ ನಮ್ಮೆಲ್ಲರಲ್ಲಿ ಬರಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹಾರೈಸ್ತಾ ವಿರಾಮವನ್ನು ಕೊಡ್ತೇನೆ. ಎಲ್ಲರಿಗೂ ಶರಣು ಶರಣ.